ಹಾಕುವ ಈ ಕೆಲಸಕ್ಕೆ ಅಂತ್ಯ ಆಡಬೇಕು ಅಂತ ಹೇಳಿದ್ರೆ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಇದ್ದೀನಿ. ಧನ್ಯವಾದ.
ಮಾನ್ಯ ಅಧ್ಯಕ್ಷ,
ಈಗ ಒಂದು ST ಮುಂಜಿ ಮತ್ತೆ ಮತ್ತೆ ಅಲ್ಲಿ ಜ್ಞಾನಂದ. ಆಯ್ತು, ವೇಟ್ ವೇಟ್,
ಅಧ್ಯಕ್ಷ ಈ ಕಡೆ ಮನೆ ಅಧ್ಯಕ್ಷರೇ,
2 ನಿಮಿಷ 10 ನಿಮಿಷ ಮಾತಾಡಿಸಿ ಮುಗಿಸಿ.
ನಮ್ದೇನು ಅಷ್ಟೊಂದು ವಿಚಾರ ಗೊತ್ತಿದ್ರು ಅಷ್ಟೊಂದು ಮಣ್ಣೆ ಮಾಡುವಂತ ಸಾಮರ್ಥ್ಯ ನಮ್ಮಿನ್ನೂ ಬಂದ.
ಇಲ್ಲ ಇಲ್ಲ, ಅವರೊಂದು ಮೇನ್ ಒಂದು ಲೆಟರ್ ಕೊಟ್ಟಿದ್ರು ಅದು. ಹೌದೌದು, ಫಸ್ಟ್ ಅವ್ರದ್ದು ಮೇನ್ ಇತ್ತು ಫಸ್ಟ್.
ಅವರೇ ಅವರ ಹೆಸರೇ ಇದೆ ಇದರಲ್ಲಿ.
ನೀನು ಒಬ್ಬನೇ ಮಾತಾಡ್ತೀನಿ ಅಂತ.
ಆಯ್ತು, ಬೇಗ ಫಿನಿಶ್ ಮಾಡಿಯಪ್ಪ.
No no no, I am very sorry.
ಮೂರು ಜನ ಹೇಳಿದ್ರು.
ಇದು ಸೆಷನ್ ಕರೆದಿರತಕ್ಕಂಥದ್ದು ವಿಶೇಷ ಅಧಿವೇಶನ. ಇದು 1 ಗಂಟೆ ಮಾತಾಡ್ತೀವಿ ಅಂತ ಹೇಳ್ದವರು 2 ಗಂಟೆ ಮಾತಾಡಿದ್ರು. What is this?
ಆಯ್ತು, ಇನ್ನು 10 ನಿಮಿಷ ಮುಗಿಸಿ ಬೇಗ.
ಮಾನ್ಯ ಅಧ್ಯಕ್ಷ, 10 ನಿಮಿಷದಲ್ಲಿ ಮುಗಿಸ್ತೀನಿ.
I can't understand.
10 ನಿಮಿಷ.
ಎಲ್ಲರೂ ಸೈನ್ ಮಾಡೋದಾದ್ರೆ ಇದು ಯಾಕೆ ಸ್ಪೆಷಲ್
ಆಯ್ತು ಆಯ್ತು ಆಯ್ತು
ಎಲ್ಲಿ ವಿಶೇಷ ಎಲ್ಲಿದೆ?
ಇದು ಕರಿಬೇಕು?
ಆಯ್ತು, ಚರ್ಚೆ ಮಾಡಬೇಡಿಯಪ್ಪ, ಕುತ್ಕೊಳ್ಳಿ.
ಇದೇನು ವಿಶೇಷ ಏನಿಲ್ಲ, ಎಲ್ಲಿದೆ?
ನೋಡಿ, ಚರ್ಚೆ ಮಾಡಬೇಡಿ.
ತೋರಿಸಿ, ಅಜೆಂಡಾದಲ್ಲಿ ತೋರಿಸಿ.
ಎಲ್ಲಿದೆ ಸರ್?
ಏನೆಲ್ಲ ಎಲ್ಲ ಕೂಡ ಮಾತಾಡಿದ್ದಾರೆ ಅಲ್ಲಿ ಮುಖ್ಯಮಂತ್ರಿಗಳು ಪತ್ರ
ಇಲ್ಲ, ಒಳಗಡೆ
ಇದೇನು ವಿಶೇಷ
ಆಯ್ತು,
ನೀ ಇರ್ಲಿಲ್ಲಪ್ಪ.
ನೋಡಿ ಸರ್, ಅವರು
ನೀವು ಇರ್ಲಿಲ್ಲ, ನೀವು ಪಕ್ಷದ ಮುಖಂಡರ ಮಾತಾಡಿದ್ರೆ ಅಶ್ವಥ್ ಯಾಕೆ ಬೇಗ
ಏ ಅಶ್ವಥ್ ನಾರಾಯಣ್, ನೀ ಇರ್ಲಿಲ್ಲ.
ಮನೆ ಅಧ್ಯಕ್ಷರೇ, ಇದು ಪತ್ರ
5-10 ಮಿನಿಟ್ಸ್ ಮುಗಿಸಿ? ಯಾಕೆ ನೀವು ಸೈನ್ ಹಾಕಿದ ಕಾರಣ
ಅವ್ರು ನೀ ಇರ್ಲಿಲ್ಲ ಆಗ ಮಾತಾಡಿದಾಗ.
ನಂದನೆ ಮನೆ ಮುಖ್ಯಮಂತ್ರಿಗಳಿಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ನಂದೇ ಆಗಿರೋದ್ರಿಂದ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಸಮಸ್ಯೆ ಇರೋದ್ರಿಂದ ಮಾತುಗೆ ಅವಕಾಶ ಸ್ವಿಚ್ ಆಗಿದೆ.
ಸುನೀಲ್ ಕುಮಾರ್ ಇದ್ರು, ಇವರು ವಿಜೇಂದ್ರ ಇದ್ರು, ಇವರಿದ್ರು, ಸುನಿಲ್ ಕುಮಾರ್ ಇದ್ರು.
ಸುನೀಲ್ ಕುಮಾರ್
ಸುನಿಲ್ ಕುಮಾರ್ ಇದ್ರು.
ಅವರೇ.
ಅರಗ ಜಾನಂದದ್ದು. ಆಯ್ತು, ಬೇಗ 5 ಮಿನಿಟ್ಸ್ ಅಲ್ಲಿ ಮುಗಿಸಿ ಅಷ್ಟೇ.
ಅವ್ರು ಇದ್ದಾಗ ಮಾತಾಡಿರೋದು. 1 ಗಂಟೆ ಮಾತಾಡ್ತೀನಿ ಅಂತಂದ್ರು, 2 ಗಂಟೆ ಮಾತಾಡಿದ್ರು.
ಯಾಕೆ ಅಂತ ಹೇಳಿದ್ರೆ
ಈಗ
ಎಲ್ಲ ನೀವ್ ಹೇಳ್ಕೊಟ್ಟಿರೋದೇ ಸರ್.
ಆಮೇಲೆ ಒಬ್ರೇ ಮಾತಾಡ್ತೀವಿ ಅಂತ ಹೇಳಿರೋದು.
ಸರ್ ಸರ್
ಈಗ ಬೇರೆಯವರೆಲ್ಲ ಮಾತಾಡಿದ್ರೆ ಹೆಂಗೆ?
ಎಲ್ಲ ಇಬ್ರು
ಅಲ್ಲ, ನೀವ್ ಹೇಳ್ಕೊಟ್ಟಿರೋದೇ ಅವ್ರು ಮಾಡ್ತಾ ಇದಾರೆ ಸರ್.
ಇಲ್ಲ, ನಾನು ಹೇಳ್ಕೊಟ್ಟಿಲ್ಲಪ್ಪ, ನಾನು ಹೇಳ್ಕೊಟ್ಟಿದ್ರೆ ಹಿಂಗೆಲ್ಲ ಮಾತಾಡ್ತಿರ್ಲಿಲ್ಲ.
ನೋಡಿ, ನೀವು ಅಲ್ಲಿ ಹೇಳಿದ್ದು ನಾನು ಹೇಳಿದ್ದು ಕೇಳಿ.
ಸರ್ ಸರ್ ಈ ಈ ಈ ವಿಷಯ ಎಷ್ಟು ಗಹನವಾಗಿತ್ತು ಅಂದ್ರೆ ಇಡೀ ಸಭೆ ಬಹಳ ಸೈಲೆಂಟ್ ಆಗಿ ಕೇಳ್ತಾ ಇತ್ತು.
ಆಯ್ತು, ಒಂದ್ ಸೆಕೆಂಡ್ ಚರ್ಚೆ. ಅರಗ ಜಾನಂದ್ರ ಅವರೇ
ಅಷ್ಟು ಪರಿಣಾಮಕಾರಿಯಾಗಿ ಅವ್ರು ಮಾತಾಡಿದ್ದಾರೆ
ಕೇಳಿದೆ ನೋಡಿ,
ಹೌದು ಹೌದು, ನೀನು ಪರಿಣಾಮಕಾರಿಯಾಗಿ ಪೊಲೀಸ್ ಮಂತ್ರಿಯಾಗಿದ್ದಾಗ ಮಾಡಿದ್ರಲ್ರಿ.
ನಿಮ್ಮ ಸರ್ಕಾರದಲ್ಲಿ ನಡೆದಂತ ಒಂದು ಹಗರಣದ ಬಗ್ಗೆ. ಹಾಗಾಗಿ ಆ ವಿಷಯದ ಗಹನತೆಯನ್ನ ಅರ್ಥ ಮಾಡ್ಕೊಳ್ಬೇಕು.
ಈಗ ಯಾರು ಚರ್ಚೆ ಮಾಡಬೇಡಿ.
ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್
ಸುಮ್ಮನೆ ಈಗ ಮಾನ್ಯ ಅಧ್ಯಕ್ಷರೇ, ಈಗ
ತಗೊಳ್ತೇವೆ.
ರೆಸಲ್ಯೂಷನ್ ಮೂವ್ ಮಾಡಕ್ಕೆ ಕೊಡಿ.
ಓಕೆ, ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅಪ್ಪ.
ನಮ್ಮವರಿಗೆ ಯಾರಿಗೂ ಲೈಸೆನ್ಸ್ ಕೊಟ್ಟಿಲ್ಲ ಅಂತ ಪಾಪ ಅವರಿಗೆಲ್ಲರಿಗೂ ಶಾಸಕರಿಗೆ ತಲೆ ಬಿಸಿ ಆಗೋಗಿದೆ.
ಎಸ್ ಕೆ ಅವರೇ,
ನಾನು ನಾಳಿದ್ ಮಾಡೋಣ.
ಕೋನ್ ರೆಡ್ಡಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಹೇಳಪ್ಪ, ಮೂರು ಜನ ಕೇಳಿದ್ದೀರಿ ಅಂತ ಹೇಳಪ್ಪ, ಹೇಳು.
ಆಯ್ತು,
ಅಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದಗಳು.
ಅಧ್ಯಕ್ಷರೇ, ತಾವು ಮೂರು ಜನ ಅಂತ ಹೇಳಿದ್ದೀರ, ಮೂರು ಜನ ಅಂತ ಅವರು
ವಿಚಾರವನ್ನ ಸಂಪೂರ್ಣವಾಗಿ ಎಳೆ ಎಳೆಯಾಗಿ.
ಒಂದ್ ಸೆಕೆಂಡ್ ಮಂಜು ಅವರೇ, ಒಂದ್ ಸೆಕೆಂಡ್,
ಮೂರು ಜನ ಅಂತ ಹೇಳಿದ್ದಾರೆ, ಮೂರು ಜನ ಅಂತ ಹೇಳಿದ್ದಾರೆ.
ಈಗ ಮೂರ್ ಜನ ಅಂತ ಮಾತಾಡಿಲ್ಲ ನಾವು,
ಒಂದ್ ಸೆಕೆಂಡ್, ಚರ್ಚೆ ಬೇಡ. ಆಯ್ತು
ಮಾತಾಡಿದ್ದೀರಾ ಸರ್,
ಮೂರ್ ಜನ ಮಾತಾಡ್ತೀವಿ ಅಂತ ಹೇಳಿದೀವಿ ಸರ್.
ಆಯ್ತು, ಕೂತ್ಕೊಳ್ಳಪ್ಪ.
ಮಾತಾಡಿದ್ದೀರಾ ಸರ್?
ಮೂರ್ ಜನ ಮಾತಾಡ್ತೀವಿ ಅಂತ,
ಮೂರ್ ಜನ ಮಾತಾಡ್ತೀವಿ ಅಂತ ಹೇಳಿಲ್ಲ,
ಹೌದು ಸರ್.
ಮೂರ್ ಜನ ಮಾತಾಡ್ತೀವಿ ಅಂತ ಹೇಳಿದೀವಿ.
ಒಬ್ರೇ ಮಾತಾಡ್ತೀವಿ ಅಂತ ಹೇಳಿದ್ದು.
ಇಲ್ಲ ಇಲ್ಲ,
ಮೂರ್ ಜನ ಮಾತಾಡ್ತೀವಿ ಅಂತ ಹೇಳಿದೀವಿ. ಮೂರ್ ಜನ ಮಾತಾಡ್ತೀವಿ, ನಂತರ ಮೂವ್
ಸರ್,
ಯಾಕೆ ಅರ್ಜೆಂಟ್ ಏನ್ ಸರ್?
ಮಾಡಿ, ನೀವು ನಂತರ ಮೂವ್ ಮಾಡಿ, ಏನ್ ತೊಂದ್ರೆ ಇಲ್ಲ.
ಇದರಲ್ಲಿ ಚೌಕಾಶಿ ಅಂತ ಬಂತು ಸರ್.
ರಾತ್ರಿ ಇಡೀ ನರೇಗಾ ಚರ್ಚೆ ಮಾಡೋಣ ಅಂತ ಆಗಿದೆ ಸರ್.
69 ಪ್ರಕಾರ ನಿಯಮಾವಳಿ ಪ್ರಕಾರ ನಾವು ಕೊಟ್ಟಿದ್ದೀವಿ ನೋಟಿಸು.
ಹಾ,
ಗಹನವಾದಂತ ವಿಚಾರ, ನಿಮ್ಮ
No no no, this is not correct.
ರಾತ್ರಿ
ಕ್ಯಾಬಿನೆಟ್ ಒಬ್ಬ ಸಚಿವರ ಬಗ್ಗೆ
ಆಮೇಲೆ
ತಡರಾತ್ರಿ ತನಕ ನರೇಗಾ
ಇರುವಂತ ವಿಚಾರ.
ಮಾತಾಡೋಣ ಬೇಕಾದ್ರೆ,
ಚರ್ಚೆ ಮಾಡೋಣ ಅಂತ ಹೇಳಿದೀವಿ.
ಇದನ್ನ ಮಾತಾಡದೆ ಇನ್ನೇನ್ ಮಾತಾಡೋದು ಇದು ಸದನದಲ್ಲಿ?
ಅವ್ರು ಮಾತಾಡ್ಲಿ, ನಾಳೆ ಮಾತಾಡ್ಲಿ.
ಏನ್ ತೊಂದ್ರೆ ಇಲ್ಲ.
ಆಯ್ತಪ್ಪ,
69 ಅಲ್ಲಿ ಒಬ್ಬರೇ ಮಾತಾಡ್ಬೇಕಂದ್ರೆ
ಚೌಕಾಶಿ ಯಾಕೆ?
ಒಂದ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಹೆಂಗಾಗತ್ತೆ?
ಈಗ ನಿಮ್
ನೋ, ಅಜೆಂಡಾ ಪ್ರಕಾರ ರೆಸಲ್ಯೂಷನ್ ಮೂವ್ ಮಾಡೋದಿತ್ತು. ಅಜೆಂಡಾ ಪ್ರಕಾರ ಮಧ್ಯದಲ್ಲಿ ನೀವೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡದ್ಮೇಲೆ, ಪ್ರಸ್ತಾಪ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಇಡೀ ದಿನ ಎಲ್ಲ ಇದನ್ನೇ ಮಾಡಿದ್ರೆ ಹೆಂಗೆ?
ಸರ್ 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 ಇಲ್ಲಿ 23ನೇ ತಾರೀಕು ನಾವು ನಿಲುವಳಿ ಸೂಚನೆ ಕೊಟ್ಟಿದ್ದು. ನೀವು ಅದನ್ನ 69 ಕನ್ವರ್ಟ್ ಮಾಡಿ
ಅದು ಬೇರೆ ಪ್ರಶ್ನೆ. ಅಜೆಂಡಾ ಪ್ರಕಾರ ನಡ್ರಿ ಹಾಗಾದ್ರೆ.
ಆಯ್ತು ಸರ್, ಈಗ
ಅದನ್ನ ಅಜೆಂಡಾ ತಗೊಬಂದ್ರು ಮಾತಾಡಕ್ ಆಗಿರ್ಲಿಲ್ಲ.
ಅಜೆಂಡಾ ಪ್ರಕಾರ ಮಾಡ್ರಿ.
ಆಯ್ತು, ಕೂತ್ಕೊಳ್ಳಿ, I manage.
ಇವತ್ ಸರ್, ಇವತ್ತು ನಾವು ಮೂರ್ ಜನ ಮಾತಾಡಿದ ನಂತರ ತಗೊಳ್ತೀವಿ ಅಂತ
3 ದಿನ ನೀವು ಎಷ್ಟು
ಆಯ್ತು, ಒಂದ್
ಹೇಳಿದೀವಲ್ಲ,
ದಿನ ಕೊಡ್ಲಿ,
ಸೆಕೆಂಡ್, ಒನ್ ಮ್ಯಾನೇಜ್
ಯಾರು ಬೇಡ ಅಂತ ಹೇಳಿದಾರೆ?
ನೀವು ಎಷ್ಟು ದಿನ ಕೊಡ್ಲಿ,
ಭ್ರಷ್ಟಾಚಾರದ ವಿಷಯ ಮಾತಾಡಿದ ತಕ್ಷಣ
ಮಾತಾಡಿ ಸರ್.
ಅಜೆಂಡಾ ಪ್ರಕಾರ ನಡಿ.
ಇಷ್ಟು ನೀವು ಸಹನೆ ಕಳ್ಕೊಂಡ್ಬಿಟ್ರೆ ಮಾಡಿರೋದು ಭ್ರಷ್ಟಾಚಾರ.
I do it. ಆಯ್ತಮ್ಮ, ಮತ್ತೆ ಒಂದ್ ಸೆಕೆಂಡ್ ಆಯ್ತು, ಒಂದ್ ಸೆಕೆಂಡ್ ಸುನೀಲ್, ಒಂದ್ ಸೆಕೆಂಡ್
ಇನ್ನೇನು ಏನು ಕಳ್ಕೊಂಡಿದ್ದೀರಾ ನೀವು?
ಅಧ್ಯಕ್ಷರೇ, ಬರೀ ಆ ಕಡೆ
ಕೂತ್ಕೊಳ್ಳಿ.
ಭ್ರಷ್ಟಾಚಾರ
ಮಂಜು
ನೋಡ್ಬೇಡ್ರಿ, ಸ್ವಲ್ಪ ಈ ಕಡೆ
ಮಾಡಿದೀರಿ
ಕೂತ್ಕೊಳ್ಳಿ.
ನೋಡಿ.
ನೀವು, ಮೌನವಾಗಿದ್ರಿ ಭ್ರಷ್ಟಾಚಾರ
ಕಾಂಟ್ರಾಕ್ಟ್ ಅವರೇ,
ಮಂಡೆ ಮಾಡಿ ಸರ್, ಮಾಡ್ಬೇಕಾ
ಮಾಡ್ಬೇಕಾದ್ರೆ.
ಕಾಂಟ್ರಾಕ್ಟ್ ಕೂತ್ಕೊಳ್ಳಿ.
ಇಂಪಾರ್ಟೆಂಟ್ ಇದೆ, ಮಂಡೆ ಮಾಡ್ಬೇಕು ಮೊದಲ.
ಭ್ರಷ್ಟಾಚಾರ ಮಾಡಿದ್ದೀನ ಸುಮ್ನೆ ಕೂತ್ಕೊಂಡು ಕೇಳ್ಬೇಕಾ ನಾವು?
ಒಂದ್ ಸೆಕೆಂಡ್ ಸುನೀಲ್, ನೀವು ಮಾತಾಡ್ಬೇಡಿ ಅವರೇ, ಜಾರ್ಜ್ ಅವರೇ, ಒಂದ್ ಸೆಕೆಂಡ್ ಆಯ್ತು, ಅಲ್ಲಿ ಮ್ಯಾನೇಜ್.
ಮತ್ತೆ ಲೂಟಿ ಹೊಡೆದಾಗಿದೆ, ಸುಮ್ನೆ ಕೂತ್ಕೋಬೇಕು. ನಾವು ನರೇಗಾ ಬಗ್ಗೆ ರಾತ್ರಿ ತನಕ ಚರ್ಚೆ ಮಾಡೋಣ ಅಂತ ಹೇಳಿದೀವಿ, ಯಾರು ಬೇಡ ಅಂತ ಹೇಳಿದಾರೆ?
ಈಗ ಟೈಮ್ ವೇಸ್ಟ್ ಮಾಡಿದೆ ಈಗ ಮಾತಾಡಿಕೊಂಡು.
ಮಾತಾಡ್ತೀವಿ, ಎರಡು ಮೂರು ಜನ ಮಾತಾಡಿದ್ಮೇಲೆ ಮಾತಾಡಿ.
ಸುನೀಲ್ ಕೂತ್ಕೊಳ್ಳಿ, ಮಂಜು ಅವ್ರೆ ಕೂತ್ಕೊಳ್ಳಿ. ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ಕಾಂಟ್ರಾಕ್ಟ್ ಕೂತ್ಕೊಳ್ಳಿ.
ಅಜೆಂಡಾ ಬಿಟ್ಟು ಇವ್ರು ಕೊಟ್ಟು ಮತ್ತೆ ಎಲ್ಲರೂ ಮಾತಾಡಿದ್ರಿ ನೀವು.
ಈಗ ನೋಡಿ, ಎಲ್ಲ ಸದಸ್ಯರು ಹೇಳ್ದಿಷ್ಟೇ, ಒಂದ್ಸ ಮಾತಾಡ್ಬೇಡಿ ಕೂತ್.
ಶಾಸಕರಿಗೆ ಎಲ್ಲರ ಅವರವರ ಆತ್ಮೀಯರಿಗೆ ಲೈಸೆನ್ಸ್ ಕೊಟ್ಟಿಲ್ಲ.
ಈಗ ಮೊನ್ನೆ ಮುಖ್ಯಮಂತ್ರಿ ಹೇಳಿದಾಗೆ ಫಸ್ಟ್ ಎಜೆಂಡಾದಲ್ಲಿ ನಮ್ಮ ಚರ್ಚೆ ಯಾವ್ದಿತ್ತು ಅಂತ ಹೇಳಿದ್ರೆ, ರೆಸಲ್ಯೂಷನ್ ಮೂವ್ ಮಾಡ್ಬೇಕಂತ ಹೇಳಿ ಮುಖ್ಯಮಂತ್ರಿ ಮೂವ್ ಮಾಡ್ಬೇಕಂತ ಬಂದಿದ್ರು. ತಾವು ಅದಕ್ಕೆ ಮುಂಚೆ ಬಂದ ಏನು ಹೇಳಿದ್ರೆ, ನಾವು ಮೊನ್ನೆ ನಿಲುವಳಿ ಸೂಚನೆ ಮಂಡಿಸಿದ್ದೇವೆ, ಆಯ್ತು, 69 ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೀರಿ, ಸಿಕ್ಲಿಲ್ಲ. ನಾನು ನಿನ್ನೆ ತಮ್ಮ ಚರ್ಚೆ ಆದ ನಂತರ ನಿನ್ನೆ ಸಂಜೆ ಅದನ್ನು ನೀವು ಮಾತಾಡಿ ಅಂತ ಹೇಳಿದ್ದೆ. ಆಗ ತಾವು ಹೇಳಿದ ನೀವು ಕಾಲಿಂಗ್ ಅಟೆನ್ಷನ್ ತಗೊಳ್ಳಿ, ನಾಳೆ ಅದನ್ನು ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳಿ. ಅದ್ರ ಬಗ್ಗೆ ಲಾ ಮಿನಿಸ್ಟರ್ ಇದ್ದು, ಮುಖ್ಯಮಂತ್ರಿ, ನಮ್ಮ ಬಹುಶಃ ಎರಡು ಮೂರು ನಾಯಕರು ನಿಮ್ಮ ಪಕ್ಷದವರಿದ್ರು, ಕೂತ್ಕೊಂಡು ಇನ್ನು ಚರ್ಚೆ ಏನಾಯ್ತು ಅಂತ ಹೇಳಿದ್ರೆ, ಆಯ್ತು ಫಸ್ಟಿಗೆ ಒಂದು ಗಂಟೆ ಮಾತಾಡಿ ಮತ್ತೆ ಅರಗ ಜನ ಒಂದು ಮಾತಾಡೋದು ಇತ್ತು. ಇಲ್ಲಿ ಬಂದು ಅವರು ಕೊಟ್ಟ ಲೆಟರ್ ಅಂತ ಹೇಳಿ ಮಾತ್ರ ಒಂದು ಎಸ್ ಟಿ ಮಂಜುನವರು ಸೈನ್ ಇದರಲ್ಲಿ ಇಲ್ಲ. ಅದಕ್ಕೆ ಒಂದು ಇಲ್ಲಪ್ಪ ಮಂಜು ಅವರೇ, ನೀವು ಹೇಳಿ ನಿಮ್ಮ ವಿಚಾರ ಇರ್ಬೋದು, ನಾನು ಹೇಳ್ದೆ ಕೇಳಿ,
ಫ್ಲೋರ್ ಲೀಡರ್ ಕೊಟ್ಟಿದಾರಲ್ಲ ಸರ್ ಲೆಟರ್, ಈ ತರ ಒಂದು ಇದೆಯಲ್ಲ ಸರ್, ಅದ್ರಲ್ಲಿ ನಮ್ಮ ಬಾಬಣ್ಣ ಕೊಟ್ಟಿದಾರಲ್ಲ ಸರ್.
ನಾನು ಹೇಳ್ದೆ ಕೇಳಿ ಮಾರ್ರೆ, ನಾನು ಹೇಳ್ದೆ ಕೇಳಿ ಪ್ಲೀಸ್. ನೀವು ಆಯ್ತು ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ. ಒಂದು ಅದಕ್ಕಾಗಿ ತಾವು ಅದು ಒಂದು ಗಂಟೆ ತಾವು ಹೇಳಿದೆ, ಅದು ಅಡಿಷನಲ್ ಟೈಮ್ ಆಗಿದೆ, ಆದಷ್ಟು ಈಗ ಮುಗಿಸುವ. ಈಗ ಇದಕ್ಕೆಲ್ಲರೂ ಕೂಡ ಸಹಕಾರ ಕೊಡಬೇಕಾಗ್ತದೆ, ತಾವು ಕೂಡ ಎಲ್ಲ ಸಹಕಾರ ಕೊಡು. ಯಾಕೆ ಮಾತಾಡ್ಲಿಕ್ಕೆ ಹೋದ್ರೆ ಎಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಅದರಲ್ಲಿ ಸಬ್ಜೆಕ್ಟ್ ಇದೆ, ಅದನ್ನು ಡಿಫೆಂಡ್ ಮಾಡ್ಲಿಕ್ಕೆ ಕೂಡ ಪ್ರತಿಯೊಬ್ಬರು ಕೂಡ ಅದು ಗೊತ್ತಿದೆ. ಹೀಗೆ ಹೋದ್ರೆ ನಮ್ಗೆ ಮುಂದಕ್ಕೆ ಆಗುದಿಲ್ಲ. ಸೊ ನಿಮ್ಮ ಮೇಲೆ ವಿಶ್ವಾಸ ಇಟ್ಟುಕೊಂಡು ಬಹುಶಃ ಆಯ್ತು. ಅದಕ್ಕಾಗಿ ಈಗ ಎಸ್ ಟಿ ಮಂತ್ರಿ ನನಗೆ ಸೈನ್ ಹಾಕಿದ ಕಾರಣ ನನಗೆ ಕೊಡ್ಲಿಕ್ಕೆ ಮನಸ್ಸಿದ್ರು ಕೂಡ ನಮ್ಗೆ ಕೊಡ್ಲಿಕ್ಕೆ ಆಗುದಿಲ್ಲ. ಅರಗ ಜಾನ 10 ನಿಮಿಷ ಮಾತಾಡಿ, ಆದಷ್ಟು ಮತ್ತೆ ರೂಲ್ಸ್ ಮೇಲೆ ಕೂಡ ಸಹಕಾರ ತಾವು ಕೊಡಿ. ಆಯ್ತು ಆಯ್ತು.
ಸರ್ ಇಲ್ಲ ಇಲ್ಲ, ದಯವಿಟ್ಟು ಅವಕಾಶ ಮಾಡಿ ಸರ್.
ಮತ್ತೆ ನೋಡ, ಈಗ ನನಗೆ ಹೇಗೆ ಕೊಡುದು ನಾನು?
ಇಲ್ಲ ಇಲ್ಲ, ದಯವಿಟ್ಟು ಅವಕಾಶ ಮಾಡ್ಕೊಡ್ಬೇಕು ಸರ್. ನಮ್ಮ ಸರ್, ನನ್ನ ಕಾನ್ಸ್ಟಿಟ್ಯೂನ್ಸಿ ನಂದ ಲೆಟರ್ ಮೇಲೆ ಚರ್ಚೆ ಆಗಿರೋದು, ದಯವಿಟ್ಟು ಅವಕಾಶ ಮಾಡ್ಕೊಡ್ಬೇಕು.
ಅಲ್ಲ ಬೈಲ ಇಲ್ಲದ್ರೆ ನಾನು ಕೊಡುದು.
ತಾವೇ ರೂಲಿಂಗ್ ಕೊಟ್ಟಿದ್ರಿ, ಕೊಡಿ ಮಾತಾಡಿ ಅಂದ್ಬಿಟ್ಟು ಪುನಃ ಅದನ್ನ ವಾಪಸ್ ತಗೊಂಡ್ರಂಗೆ.
5 ನಿಮಿಷ ಮಾತಾಡ್ಲಿ ಅಧ್ಯಕ್ಷರೇ, 5 ನಿಮಿಷ ಮಾತಾಡ್ಲಿ ಪಾಪ ಅವರು.
ಅಧ್ಯಕ್ಷರೇ, ಈಗ ಒಂದ್ ನಿಮಿಷ, ನಾವು 60ಯಲ್ಲಿ ಅದಕ್ಕೆ ಕೊಟ್ಟಿದ್ರಿ, 69 ಕನ್ವರ್ಟ್ ಮಾಡಿದ್ಮೇಲೆ ಯಾರು ಬೇಕಾದ್ರೂ ಮಾತಾಡ್ಬೋದು.
ಒನ್ ಸೆಕೆಂಡ್. ಆಯ್ತು.
ಅದು ಹೆಸರು ಕೊಡಬೇಕು ಅಂತ ಯಾವ ಆಕ್ಟಲ್ಲಿ ಇದೆ, ಯಾವ ರೂಲ್ಸ್ ಅಲ್ಲಿ ಇದೆ ಹೇಳಿ?
ಆಗುದಿಲ್ಲ, ಯಾರು ಬೇಕಂತ
ಯಾರು ಇಲ್ಲ, ಯಾರು ರೂಲ್ಸ್ ಇಲ್ಲ.
ಹಾಗೆಲ್ಲಪ್ಪ.
ಅಡ್ವೈಸರಿ ಕಮಿಟಿಯಲ್ಲಿ ಚರ್ಚೆ ಆಗಿರೋದು ಮರ್ತು ಬಿಡೋದಾ?
ಏನು
ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ಚರ್ಚೆ ಆಗೋದು ಬಿಟ್ಬಿಡೋದಾ?
ಅಲ್ಲ ಸರ್, ಹಂಗೆಲ್ಲ
ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಏನ್ ಚರ್ಚೆ ಆಯ್ತು?
ಓಕೆ,
ಏನ್ ಚರ್ಚೆ ಆಯ್ತು? ಎರಡು ದಿನ
ಸರ್,
ಇವ್ರಿಗೆ ಸದಾನಾಯಕ್ ಯೋಗ್ಯತೆ ಇಲ್ಲ ಬಿಡಿ.
3 ಮತ್ತು 4 ಎರಡು ದಿನಾನೂ ಕೂಡ ರೆಸಲ್ಯೂಷನ್ ಬಗ್ಗೆ ಚರ್ಚೆ ಮಾಡೋದು ಅಂತ ಆಗಿತ್ತು. That is why I am requesting you.
sir, ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಸರ್, ನರೇಗಾ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ತಯಾರಿದೀವಿ.
ಜ್ಞಾನೇಂದ್ರ, ಜ್ಞಾನೇಂದ್ರ,
ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಸಿದ್ಧರಿಲ್ಲ ಅಷ್ಟೇ.
ಏ, ನಾವು ತಯಾರಾಗಿದ್ದೀವಿ.
ಅದಕ್ಕೆ
ಆಯ್ತಪ್ಪ,
ಅದಕ್ಕೆ
ನೀವೇ ಚರ್ಚೆ ಮಾಡ್ತೀರಿ.
ಆಯ್ತು, ಕೂತ್ಕೊಳ್ಳಿ ಈಗ.
ಹೇಳದ್ದು, ಭ್ರಷ್ಟಾಚಾರದ ಬಗ್ಗೆ ಇವತ್ತು ಅಜೆಂಡಾ ಪ್ರಕಾರ ಇರಲಿಲ್ಲ,
ಆಯ್ತು,
ನರೇಗಾ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು
ಅಜೆಂಡಾ ಪ್ರಕಾರ ಇರಲಿಲ್ಲ,
ಆಯ್ತು.
ನೀವು
ಅಜೆಂಡಾ ಪ್ರಕಾರ ಇರಲಿಲ್ಲ.
ನೋಡಿ, ನೀವು ನೋಡಿ,
ಭ್ರಷ್ಟಾಚಾರದ ಬಗ್ಗೆ
ನೀವು ರಿಕ್ವೆಸ್ಟ್ ಮಾಡೋದಕ್ಕೆ ಹೇಳುದು.
ನಾನು ಆಗ್ತದಿಲ್ಲ
ನಿಮ್ಮ ಸರ್ಕಾರ ಲೂಟಿ
ಇವರು ಮಾನ್ಯ ಅಧ್ಯಕ್ಷರೇ, no, I am very sorry,
ನೀವು ಚರ್ಚೆ ಮಾಡ್ಲಿಕ್ಕೆ ಯಾರು
ಯಾರು ಮಾಡ್ಲಿಕ್ಕೆ ಕೊಟ್ಟಿದ್ದಲ್ಲ ಟೈಮ್,
I am very sorry.
ಲೂಟಿ ಲೂಟಿ ಹೊಡೆದಿದ್ದೀರಿ, ತಯಾರಿಲ್ಲ ನೀವು.
ಟೈಮ್ ಮಾಡಿ ನಿಮಗೆ ಕೊಟ್ಟಿದ್ದಲ್ವಾ?
ಲೂಟಿ ಹೊಡೆದಿದ್ದೀರಿ, ಲೂಟಿ, ತಯಾರಿಲ್ಲ ನೀವು ಚರ್ಚೆ ಮಾಡ್ಲಿಕ್ಕೆ.
ಆಯ್ತು,
ಅದಕ್ಕೆ ಉತ್ತರ ಕೊಡ್ತಾರೆ ಅವರು, ಉತ್ತರ ಕೊಡ್ತಾರೆ
ಮಾಡಿ ತಯಾರು.
ಆಯ್ತು,
ಅವರು, ಉತ್ತರ ಕೊಡ್ತಾರೆ, ಉತ್ತರ
ನೀವು ಒಂದು ಕ್ಷಣ ರಾಜೀನಾಮೆ ತಗೋಬೇಕಾಗಿತ್ತು,
ಒಂದ್ ಸೆಕೆಂಡ್.
ಕೊಡ್ತಾರೆ.
ರಾಜೀನಾಮೆ ತಗೋಬೇಕಾಗಿತ್ತು ನೀವು.
ಆಯ್ತು, ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ ಈಗ.
ಚರ್ಚೆ ಮಾಡಿ, ಯಾರು ಬೇಡ ಅಂತ ಹೇಳಿದಾರೆ?
ನಾನು ಅಜೆಂಡಾ ಪ್ರಕಾರ ಮಾಡಿ,
ನೀವು ಹಗರಣದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ.
ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಈಗ.
ನರೇಗಾ ರಾತ್ರಿ ತನಕ ಇದು ಕುತ್ಕೋತೀವಿ
ಆಯ್ತು, ನೀವು
ಅಜೆಂಡಾ ಪ್ರಕಾರ
ಸರ್ ನಾವು,
ಕೂತ್ಕೊಳ್ಳಿ ಈಗ.
ಮಾಡ್ಲಿ, ಅಜೆಂಡಾ ಪ್ರಕಾರ ಮಾಡ್ಲಿ.
ರಾತ್ರಿ ಇಡೀ ಕುತ್ಕೋತೀವಿ ನರೇಗಾ ಚರ್ಚೆ ಮಾಡ್ಲಿಕ್ಕೆ.
ಮಧ್ಯದಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡವ್ರು ನೀವು.
ನೋಡಿ,
ಚರ್ಚೆ ಮಾಡೋದು ಬೇಡ ಅಂತ ಹೇಳಿಲ್ವಾ?
ಮೂರ್ ಜನಕ್ಕೆ ನಮ್ದು ಅವಕಾಶ ಕೊಡ್ಲೇಬೇಕು, ಕೊಟ್ಟಿಲ್ಲ ಅಂದ್ರೆ
ಲೂಟಿ ಲೂಟಿ ಮಾಡಿದಿರಿ, ಸುಮ್ಮನೆ ಕುತ್ಕೋಬೇಕಾ
No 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 no
ಆಯ್ತು,
ನಾವು?
ಮೂರ್ ಜನಕ್ಕೆ ಹೇಳಿದ್ರು, ಮೂರ್ ಜನ
ಕೂತ್ಕೊಳ್ಳಿ.
no.
ಸಭಾಧ್ಯಕ್ಷರ ಮಾತಿಗಾರ ಗೌರವ ಬೇಡವಾ?
ಈಗ ಮಾನ್ಯ ಅಧ್ಯಕ್ಷರೇ, ಇವರು ಬೆಳಿಗ್ಗೆ ಹೇಳದ್ದೇನು?
ಕೂತ್ಕೊಳ್ಳಿ, ಅವ್ರ ಮಾತಾಡ್ತಾರೆ.
ನೀವು ಹೇಳಿದ ಮಾತಿಗಾರ
ಬೆಳಿಗ್ಗೆ ನಿಮ್ ಚೇಂಬರ್ ನಲ್ಲಿ ಹೇಳದ್ದೇನು?
ಲೂಟಿ ಲೂಟಿ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಕಾಂಗ್ರೆಸ್ ಲೂಟಿ, ಕಾಂಗ್ರೆಸ್ ಲೂಟಿ,
ಆಯ್ತು, ಕೂತ್ಕೊಳ್ಳಿ. ಏ, ಯಾಕೆ ಬದಲಾಗ್ತದೆ? ಕೂತ್ಕೊಳ್ಳಿ ಮೇಲೆ.
ಲೂಟಿ ಲೂಟಿ ಆಗಿದೆ
ಏ, ಕೂತ್ಕೊಳ್ಳಪ್ಪ.
ಭ್ರಷ್ಟಾಚಾರ, ನಿಮಗೆ ಭ್ರಷ್ಟಾಚಾರಿಗಳು ಅಂತ ಕರೆಯೋದು,
ಇಡೀ ಸರ್.
ಕಾಂಗ್ರೆಸ್
ಅವ್ರು ಹೇಳಿದ್ಮೇಲೆ ಕೂತ್ಕೊಳ್ಳಿ.
ಭ್ರಷ್ಟಾಚಾರಿಗಳು ಅಂತ ಕರೆಯೋದು ನಿಮ್ಗೆ.
ಮಾನ್ಯ ಅಧ್ಯಕ್ಷರೇ,
ಈಗ ಅನ್ನೆಸರಿ
ಆಯ್ತು, ಈಗ ಕೂತ್ಕೊಳ್ಳಿ.
ಕಾಂಗ್ರೆಸ್ ಲೂಟಿ,
ಒಂದ್ ಸೆಕೆಂಡ್.
ಈಗ
ಕಾಂಗ್ರೆಸ್ ಲೂಟಿ, ಕಾಂಗ್ರೆಸ್ ಲೂಟಿ,
ನೋಡಿ, ಈ ರೀತಿ ಅದೇ
ನೋಡಿ, ಬೇಕಾದಷ್ಟು ಸಮಯ ಇದೆ, ಸಮಯ
ಕಾಂಗ್ರೆಸ್ ಲೂಟಿ,
ನಾನು ಹೇಳ್ದೆ.
ಇವಾಗೇ ಆಗ್ಬೇಕು, ಹಿಂಗೆ ಆಗ್ಬೇಕು ಅಂತ ಹೇಳಿದ್ರೆ ಅದೇ
ಕಾಂಗ್ರೆಸ್ ಲೂಟಿ, ಕಾಂಗ್ರೆಸ್ ಲೂಟಿ.
ಏ, ಯಾಕೆ ಬದಲಾಯಿಸ್ತಪ್ಪ?
ಸರ್, ಕುತ್ಕೋತೀವಿ ನರೇಗಾ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇಲ್ವಾ?
ಇನ್ನೂ ಒಂದು
ಅಲ್ಲ ಸರ್, ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ,
ಎಷ್ಟು ಸರಿ ಹೇಳೋದು ನಿಮ್ಗೆ?
ಆಯ್ತು, ನೋಡಿ, ಅಲ್ಲಿಗ ಮಾತಾಡ್ದಾಗ್ತದೆ
ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ,
ಅಜೆಂಡಾ ಪ್ರಕಾರ ಹೋಗ್ಲಿ,
ರೀತಿಯಲ್ಲಿ ಟೈಮ್ ಕೊಟ್ಟಿದಾರಲ್ಲ.
ಅವಕಾಶ ಮಾಡಿಕೊಟ್ಟಿದ್ದೀರಾ.
ಅಜೆಂಡಾ ಪ್ರಕಾರ ನಡೀಲಿ, ಅಜೆಂಡಾ ಪ್ರಕಾರ ನಡೀಲಿ,
ಈಗ ಟೈಮ್ ಕೊಟ್ಟಿರ್ಲಿಲ್ವಾ? ಟೈಮ್ ಕೊಟ್ಟಿದಾರಲ್ಲ.
ಮಾನ್ಯ ಅಧ್ಯಕ್ಷರೇ,
ನಿಮಗಾರು ಗೌರವ ಕೊಡ್ಬೇಕಲ್ಲ ಸರ್.
ಅಜೆಂಡಾ ಪ್ರಕಾರ ನಡೀಲಿ.
ಸರ್, ಸಭಾಧ್ಯಕ್ಷರ ಗೌರವ ಕೊಡ್ಬೇಕಲ್ಲ ಸದಾನಾಯಕರು
ಓಕೆ, ಆಯ್ತು. ನೋಡಿ, ಹೇಳಿ ಕೇಳಿ.
ಸಭಾನಾಯಕರಿಗೆ ಗೌರವ ಕೊಟ್ಟಿದ್ದೀರಾ ನೀವು?
ಕೊಡ್ಬೇಕು. ನಾವು ಕೊಡ್ತೀವಿ,
ನೋಡಿ, ನೀವು ಮೀಟಿಂಗ್ ಅಲ್ಲಿ ಇರ್ಲಿಲ್ಲ.
ಸಭಾನಾಯಕರಿಗೆ ಗೌರವ ಕೊಟ್ಟಿದ್ದೀರಾ?
ನಾವು ಕೊಡ್ತೀವಿ ಸರ್.
ಮಾನ್ಯ
ಸಭಾನಾಯಕರಿಗೆ ಗೌರವ ಕೊಟ್ಟಿದ್ದೀರಾ?
ಆಯ್ತು,
ಸಭಾನಾಯಕರ ಮನೆಯಲ್ಲಿ ರೂಮ್ ನಲ್ಲಿ ಏನ್ ಚರ್ಚೆ ಆಯ್ತು?
ಆಯ್ತು.
ಅಲ್ಲ ಸರ್, ಈಗ
ಇದು ಭ್ರಷ್ಟಾಚಾರದ ವಿಚಾರ ಸರ್, ಭ್ರಷ್ಟಾಚಾರದ ವಿಚಾರ ಸರ್.
ಸಭಾನಾಯಕರು ನೀವ್ ಇರ್ಲಿಲ್ಲ ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್ ನೀವ್ ಇರ್ಲಿಲ್ಲ. ಬೆಳಿಗ್ಗೆ ಏನ್ ಚರ್ಚೆ ಆಯ್ತು ಅನ್ನೋದು
ಅವಕಾಶ ಮಾಡ್ಕೊಳ್ಳಿ ಸರ್, 2 ನಿಮಿಷ ಮಾತಾಡ್ತೀವಿ.
ಆಯ್ತಪ್ಪ, ಕೂತ್ಕೊಳ್ಳಿ ನೀವು.
ಸರಿ ಇಲ್ಲ. This is not correct, this is not correct Sunil, this is not correct.
ಆಯ್ತು, ಕೂತ್ಕೊಳ್ಳಿ ದಿನೇಶ್, ಆಯ್ತು ಕೂತ್ಕೊಳ್ಳಿ.
ನಾವು ಚರ್ಚೆ ಮಾಡಕ್ ತಯಾರಿಲ್ಲ ಅಂತ ಎಲ್ಲಿ ಹೇಳಿದ್ವಿ ಸರ್? ಎಲ್ಲಿ ಹೇಳಿದ್ವಿ ಸರ್? ರಾತ್ರಿ 12 ಗಂಟೆ ತನಕ ನಡೆಸಿ ಸರ್ ನಾವು.
ನೀವೆಲ್ಲ ಕೂತ್ಕೊಳ್ಳಿಪ್ಪ, ಕೂತ್ಕೊಳ್ಳಿ.
ಮತ್ತೆ
This is not correct. ಏನ್ ಮಾತನಾಡಿದ್ರೆ ಅದರ
ನೀವು
Will do that.
ಮಾಡಿ.
ನಿಮ್ ಸರ್ಕಾರದ ಹಗರಣದ ಬಗ್ಗೆ ಚರ್ಚೆ ಮಾಡಂಗಿಲ್ಲ.
ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿಪ್ಪ, ಕೂತ್ಕೊಳ್ಳಿ.
ಮತ್ತೆ
ಹಾ, ಸೀದಾ ಹೇಳಿ, ಕೂತ್ಕೊಳ್ಳಿ. ಎಲ್ಲ ಎಲ್ಲ ಕೂತ್ಕೊಳ್ಳಿ ಪ್ಲೀಸ್. ದಿನೇಶ್ ಅವರೇ, ದಿನೇಶ್
ತಾಳ್ಮೆಯಿಂದ ಕೇಳಿಲ್ವಾ ಎಲ್ಲ ವಿಷಯಗಳನ್ನ?
ಅವ್ರು ಕೂತ್ಕೊಳ್ಳಿ.
ನೋಡಿ,
ಒಂದ್ ಸೆಕೆಂಡ್ ದಿನೇಶ್ ಅವರೇ,
ರೆಡ್ಡಿ ಅವರಿಗೆ ನಿಮ್ಗೆ ವೈನ್
ಒಂದ್ ಕೂತ್ಕೊಳ್ಳಪ್ಪ.
ಅಧ್ಯಕ್ಷ,
ಈಗ ಪ್ರತಿಪಕ್ಷ ನಾಯಕ ತಾವು ಇದ್ದೀರಿ.
ಅವಕಾಶ ಕೊಡ್ತೀರಿ ಅಂತ ಹೇಳಿ ನಾವು ಮೂರು ಜನ ಅಂದ್ರೆ ನಾಲ್ಕು ಜನ ಮಾತಾಡ್ಬೋದು. ನೀವು ಮೂರು ಜನಕ್ಕೂ ಇಲ್ಲ ಅಂತ ಹೇಳಿದ್ರೆ ಅರ್ಜೆಂಟ್ ಏನಿದೆ?
ಇಲ್ಲ ಇಲ್ಲ, ಹಾಗೇನಿಲ್ಲ, ಟೈಮ್ ನೋಡಿ, you just ಆಯ್ತು,
urgent ಏನಿದೆ ಅಂತ?
ಒಂದ್ ಗಂಟೆ ಅಂತ
ಕರೆಕ್ಟ್,
ಅರ್ಜೆಂಟ್ ಏನು?
ಹೇಳ್ದವ್ರು 2 ಗಂಟೆ ಮಾತಾಡಿದ್ದಾರೆ.
ಒಂದ್ ಫಿನಿಶ್.
ಇನ್ನು ನಾಳೆವರೆಗೂ ಇದೆ, ನಾಳೆವರೆಗೂ ಇದೆ,
ಇನ್ 3 ಜನ 4 ಜನ 5
ಅಲ್ಲ,
ರಾತ್ರಿವರೆಗೂ
ಜನ ಅಂತ ಹೇಳಿದ್ರೆ
ಆಯ್ತು ದಿನೇಶ್, ಒಂದ್ ಸೆಕೆಂಡ್.
ನಡೆಸಿ, 10 ಗಂಟೆವರೆಗೂ ನಡೆಸಿ.
ಈಗ ಎಲ್ಲರೂ ಕೂಡ ಚರ್ಚೆ ಮಾಡ್ಲಿಕ್ಕೆ ತಯಾರಿದ್ದದೆ.
ಬರೀ ಪ್ರಜಾವಾಣಿ ಎಡಿಟೋರಿಯಲ್ ಹಿಡ್ಕೊಂಡು ಓದ್ತಾ ಇದ್ದಾರೆ ಅಷ್ಟೇ.
ನೀವು ವರ ಕೊಟ್ಟಿದ್ದೀರಿ ಅವ್ರಿಗೆ ಮಾತಾಡಿ ಅಂತ. ಈಗ
ಏನೋ ಗೌರವ
ಆಯ್ತು, ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಬೇಡ ಕೂತ್ಕೊಳ್ಳಪ್ಪ.
ಹಿಂದೆ ಅವ್ರಿಗೆ ಮಾತಾಡಿ ಅಂತ ಹೇಳಿದಿರಲ್ಲ ನೀವು, ಪಾಪ ಮಾತಾಡ್ಲಿ ಅವರು. ನೀವು ಮಾತಾಡಿ ಅಂತ ಹೇಳಿದಿರಿ ಅವರಿಗೆ.
ಈಗ ಪ್ರತಿಪಕ್ಷ ನಾಯಕರೇ, ನಮ್ಗೆ ನೋಡಿ ಬೇಗ ಮುಗಿಸ್ಬೇಕು. ಆಯ್ತು, ಎಲ್ಲ ಮತ್ತೆ ಚರ್ಚೆ ಇದರಲ್ಲಿ ಹೋಗ್ತದೆ. ನೀವು ಕೂಡ 1 ಗಂಟೆ 1:30 1:45 ಆಯ್ತು, ಅದು ತೊಂದರೆ. ಅದು ಪ್ರತಿಪಕ್ಷ ನಾಯಕರಿದೆ ತಾವು. ಆದ್ರೆ ಆದಷ್ಟು ಬೇಗ ಮುಗಿಸ್ಬೇಕು. ನೀವೆಲ್ಲ ಕೂಡ ಸಹಕಾರ ಕೊಡೋದು ಹೇಗೆ? ನಿಮ್ಮನ್ನು ನಂಬಿ ಅಲ್ಲ ಅಲ್ಲಿ ಒಪ್ಪಿದ್ದು. ಇಲ್ಲ ಆಗಲೇ, ಈಗಲೇ ಆಗಲೇ ನೋಡಿ, ನಿಮ್ಮ ಮಾತನ್ನು ನಂಬಿ ಅವ್ರು ಅಲ್ಲಿ ಆಗು ಒಪ್ಪಿದ್ದು.
ಅವ್ರಿಗೇನ್ ಸರ್ ತರಾತುರಿ ಅದು ನಿರ್ಣಯ ಮಂಡನೆ ಮಾಡಕ್ಕೆ?
ಅಲ್ಲ, ಆಗಲೇ ಚರ್ಚೆ ಆಗಿದೆ.
ಮಾಡೋಣ, ನಾವು ಚರ್ಚೆ ಮಾಡಕ್ ಸಿದ್ಧ ಇದ್ದೀರಿ, ಮಾಡೋಣ.
ಇಡೀ ರಾಜ್ಯದ ಸಮಸ್ಯೆ ಅದು.
ರಾತ್ರಿ ಎಲ್ಲ ಮಾಡ್ಲಿ, ಇಂಟ್ರೆಸ್ಟ್ ಇದ್ರೆ ರಾತ್ರಿ ಎಲ್ಲ ಕೂತ್ಕೊಳ್ಳಿ, ಅವರು ಕೂತ್ಕೊಳ್ಳಿ
ರಾತ್ರಿ ಎಲ್ಲ ಸುಮ್ಮನೆ ಇದೆಲ್ಲ ಹೇಳೋದಕ್ಕೆ ಸರಿ
ಮೂವ್ಮೆಂಟ್ ಮಾಡ್ಬೇಕು, ಮೂವ್
ರಾತ್ರಿ ಎಲ್ಲ,
ಇದೆ ಅಷ್ಟೇ.
ಮಾಡ್ಬೇಕಲ್ಲ.
ನಾವು ರೆಡಿ ಇದ್ದೀರಿ.
ಆಯ್ತು, ಈಗ ಮಂಜು 5 ನಿಮಿಷದಲ್ಲಿ ಮುಗಿಸಿ, ಮತ್ತೆ 5 ನಿಮಿಷ ಜಾನೆ ಅಂದ್ರೆ ಮತ್ತೆ ರೆಸಲ್ಯೂಷನ್ ಪಾಸ್ ಮಾಡ್ಬೇಕಷ್ಟೇ.
ಅದ್ ಬಿಟ್ಬಿಟ್ಟು ಭ್ರಷ್ಟಾಚಾರದ ವಿಚಾರ ಬಂದ ತಕ್ಷಣ ಬೇಡ ಅಂತ ಹೇಳಿದ್ರೆ ಮಾತಾಡ್ಲಿ ಅವರು.
ಮಾನ್ಯ ಅಧ್ಯಕ್ಷರೇ, ಸಂಪೂರ್ಣ ವಿಚಾರ.
ಅವರು ರಿಕ್ವೆಸ್ಟ್ ಮಾಡ್ಕೊಂಡದಲ್ಲ,
ಹೌದೌದು,
ನಿಮ್ಮ ನಿಮ್ ಚೇಂಬರ್ನಲ್ಲಿ ಎಲ್ಲ ಮಾಡಿದ್ದು.
ಅವ್ರು ರಿಕ್ವೆಸ್ಟ್ ಮಾಡ್ತಾರೆ
ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಏನ್ ಚರ್ಚೆ ಆಗಿತ್ತು? 2 ದಿನ ಎಕ್ಸ್ಕ್ಲೂಸಿವ್ ಆಗಿ ನರೇಗಾ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದು. ಅದಕ್ಕೋಸ್ಕರ 3 ದಿನ ಮುಂದಕ್ಕೆ ಹಾಕಿದ್ದು ನಾವು.
ಕರೆಕ್ಟ್.
ಈಗ ಮಧ್ಯದಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಆಯ್ತಪ್ಪ, ಲೀಡರ್ ಆಫ್ the opposition ಮಾತಾಡ್ಲಿ, ಅದಾದ್ಮೇಲೆ ಉತ್ತರ ಸಾಯಂಕಾಲ ಕೊಡ್ತೀವಿ, ರಾತ್ ಸಾಯಂಕಾಲ ಕೊಡ್ತೀವಿ ಅಂತ ಇವರೇ ಹೇಳಿದ್ದು. ನೀವು ಒಪ್ಕೊಂಡಿದ್ದೀರಿ. ನೀವು
ಸರ್ ನೀವು ಯಾಕೋ
ವಿಚಾರದ ಬಗ್ಗೆ ಮಾತಾಡ್ಬೇಕಲ್ಲ ಆಯ್ತು,
ಏನ್ ಶುರುನೇ ಮಾಡ್ಲಿಲ್ಲ.
ನೀವು ಯಾಕೋ ಸ್ವಲ್ಪ
ಒಂದು ಗಂಟೆ 2 ಗಂಟೆ ಮಾತಾಡಿದ್ದಾರೆ, ಶುರುನೇ
ಮಾನ್ಯ ಅಧ್ಯಕ್ಷರೇ, ಇಷ್ಟೊತ್ತಿಗೆ
ಆಯ್ತಲ್ಲ,
ಮಾಡಿಲ್ಲ ಅಂತಂದ್ರೆ
ಸರ್, ಮಾನ್ಯ ಮುಖ್ಯಮಂತ್ರಿಗಳು ಒಂದ್ ನಿಮಿಷ ಕುತ್ಕೊಳ್ಳಿ. ನೀವು ಯಾಕೋ ಸ್ವಲ್ಪ ತಾಳ್ಮೆ
no no no, it is not correct.
ಅಲ್ಲ ಇಲ್ಲ ಹಾಗೆಲ್ಲ.
ಕೆಟ್ಟಿದ್ದೀರಿ ಸರ್. ಒಂದ್ ನಿಮಿಷ ಆಯ್ತು, ಸ್ವಲ್ಪ ಜಾಸ್ತಿ ಮಾತಾಡೋದಲ್ಲ, ಜಾಸ್ತಿ ಮಾತಾಡಿದ್ರೆ ಹಗರಣ ಅಷ್ಟು ದೊಡ್ಡದಿದೆ ರೀ.
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಈಗ ಅದರ ಬಗ್ಗೆ ಎಲ್ಲ ಪ್ರತಿಪಕ್ಷ ನಾಯಕರು ಮಾತಾಡಬಹುದು.
ಹಗರಣ ಅಷ್ಟು ದೊಡ್ಡದಿರೋದ್ರೆ ಜಾಸ್ತಿ ಮಾತಾಡಿದ್ದಾರೆ. ಸುಮ್ ಸುಮ್ನೆ ಏನಾರ ಮಾತಾಡಿಲ್ಲ. ಹಗರಣ ಎಷ್ಟು ಕೋಟಿ ಹಗರಣ ಕೋಟಿ
ಈಗ ನೀವು ಬೇಗ ಮಾತಾಡಿ, ಟೈಮ್ ವೇಸ್ಟ್ ಮಾಡಬೇಡಿ ದಿನೇಶ್. ಟೈಮ್ 5 minutes finish. ಆಯ್ತು, ಈಗ ಮಾತಾಡಿ, ನೀವು ಮಾತಾಡಿ, ಟೈಮ್ ವೇಸ್ಟ್ ಮಾಡಬೇಡಿ ದಿನೇಶ್ ಅವರೇ.
ಎಷ್ಟು ಕೋಟಿ ಹಗರಣ ಆಗಿದೆ ಅದಕ್ಕೆ ಮಾತಾಡಿದ್ದಾರೆ.
ಟೈಮ್ ಇಲ್ಲ ಇಲ್ಲಿ.
ಆಯ್ತು, ಅದನ್ನ ಮಾತಾಡಿದ ನಂತರ ಇನ್ನೊಬ್ರು ಮಾತಾಡ್ತಾರೆ, ಆಮೇಲೆ ನರೇಗಾ ತಗೊಳ್ಳಿ ಯಾರು
5 ಮಿನಿಟ್ ಮಂಜ ಬೇಗ
ಮಾನ್ಯ
ಬೇಡ ಅಂತ
ಫಿನಿಶ್ ಮಾಡಿ.
ಅಧ್ಯಕ್ಷರೇ,
ಹೇಳ್ತಾರೆ.
ನೀವು ಯಾಕೆ ಚರ್ಚೆ ಟೈಮ್ ವೇಸ್ಟ್ ಮಾಡ್ತೀರಿ ದಿನೇಶ್ ಅವರೇ?
ಅವಕಾಶಕ್ಕಾಗಿ ಧನ್ಯವಾದಗಳು ಸರ್.
ಅಧ್ಯಕ್ಷರೇ, ಇವತ್ತು ಪರಶುರಾಮನ ದೊಡ್ಡ ಭ್ರಷ್ಟಾಚಾರ, ಪರಶುರಾಮನ ವಿಚಾರವನ್ನ
ಆಯ್ತು ದಿನೇಶ್ ಗುಂಡೂರಾವ್, ದಿನೇಶ್ ಗುಂಡೂರಾವ್ ಅವರೇ
ನೋಡಿ
ಸಂಪೂರ್ಣ
5 minutes.
ಅಧ್ಯಕ್ಷ, ಒಂದ್ ನಿಮಿಷ, ನೀವು ಆ ವಿಷಯ ತಗೊಂಡ್ರೆ ನಾನು ಚರ್ಚೆ ಮಾಡಕ್ ರೆಡಿ ಇದ್ದೀನಿ.
ನೋಡಿ
ನೀವು ರೆಡಿ ಇದ್ದೀರಾ?
ನೋಡಿ, ಪರಶುರಾಮ ಅಂತಾರೆ.
ರೆಡಿ ತಗೊಳ್ಳಿ, ಆಯ್ತು ಚರ್ಚೆ ಮಾಡೋಣ.
ಆಯ್ತು, ಈಗ ಹೆಚ್ಚು ಮಾತಾಡಿ.
ಯಾರು ಬೇಡ ಅಂತ ಹೇಳಿದಾರೆ? I am ready. ನಾನೇನು ಓಡೋಗ್ತಾ ಇಲ್ಲ, ನಾನ್ ರೆಡಿ ಇದ್ದೀನಲ್ಲ, ನಾನ್ ರೆಡಿ ಇದ್ದೀನಿ, ಬನ್ನಿ ಚರ್ಚೆ ಮಾಡೋಣ.
ನೋಡಿ ಮಾಡಿ ಮಾಡಿ
ಯಾರು ಬೇಡ ಅಂತ ಹೇಳಿದಾರೆ?
ಆಯ್ತು,
ಮಾಡಿ.
ಈಗ ಇಷ್ಟೆಲ್ಲ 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 ಮಾಡ್ತಿರೋದು ಏನಕ್ಕೆ ಅಂತಂದ್ರೆ ಹಗರಣ ಮುಖ್ಯಮಂತ್ರಿಗಳ ಮನೆ ಬಾಗಿಲಿಗೆ ಬಂದಿದೆ ಈಗ, ಅದಕ್ಕೆ ಚರ್ಚೆ ನಿಮಗೆ.
ಯಾರು ಮಾತಾಡ್ಬೇಡಿ ಯಾರು ಕೂಡ. ಈಗ ನೀವು ಈ ರೀತಿ ಚರ್ಚೆ ಮಾಡಿ ಟೈಮ್ ವೇಸ್ಟ್ ಮಾಡ್ತೀರಾ, ಮಾತಾಡ್ತೀರಾ?
ನೀವು ಇಷ್ಟೆಲ್ಲ ಕಾನೂನು ಕೆಟ್ಟಿರೋದು ಯಾಕೆ ಹೇಳಿ?
ಮಾತಾಡಿ ನೀವು ಅಲ್ಲಿ.
ಹಗರಣ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಈಗ, ಅದಕ್ಕೆ ಇಷ್ಟೆಲ್ಲ ಚರ್ಚೆ.
ತಡೀಣ, ಮಧ್ಯದಲ್ಲ ಮಾತಾಡ್ಸಲ್ಲ ಅಣ್ಣ.
ಆಯ್ತಪ್ಪ, ಡಿಸ್ಕಸ್ ಮತ್ತೆ ಮಾತಾಡುವ ಚರ್ಚೆ ಮುಗಿಲಿ.
ನಾವು ನರೇಗಾ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ, ಎಷ್ಟು ಸರಿ ಹೇಳ್ತಾ ಇದೀವಿ? ನಾವು ತಯಾರಿಲ್ಲ ಅಂತ ಹೇಳಿದೀವ?
ಯಾವ್ದ ಬೇಡ. ಅವಾಗ 2 ತಾಸು ಬರೀ ಅನ್ವೆರಿಫೈಡ್ ರಿಪೋರ್ಟ್ಸ್ ಅಂತ
ಮಾಡಿ
ನೋಡಿ,
ಓದ್ತಾ ಇದಾರೆ,
ಅವ್ರ ನಿಮಿಷ ಇವ್ರ ನಿಮಿಷ
ಇದಕ್ಕೆ ರಿಪ್ಲೈ ಕೊಡುವಾಗ ವಿಚಾರದಲ್ಲಿ ಮಾತಾಡ್ಬಹುದು.
ಟ್ರಾನ್ಸ್ಕ್ರಿಪ್ಟ್ಸ್ ಅಂತ ಓದ್ತಾ ಇದಾರೆ, ಟಿವಿನಲ್ಲಿ ಬಂದಿರತ್ತ ಹೇಳಕ್ ಇವ್ರೊಬ್ರೇ ಬೇಕಾ?
ಮಾತಾಡಿ
ಅಲ್ಲ,
ಏನ್ ದಾಖಲೆಗಳು ಕೊಟ್ರು?
ಅಧ್ಯಕ್ಷರೇ,
ಯಾಕೆ ವಿಷಯಾಂತರ ಯಾಕೆ ಮಾಡ್ತಾರೆ?
ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದಾರೆ ಹೇಳಿ.
ವಿಷಯಾಂತರ ಯಾಕೆ ಮಾಡ್ತಾರೆ?
ಆಯ್ತು, ಅಷ್ಟೇ ಮಾತಾಡ್ಬೇಡಿ ಫಾಸ್ಟ್.
ಮಾತಾಡ್ತಾರೆ
ಬೇರೆ ದಾಖಲೆಗಳಿದ್ರೆ
ಮಾತಾಡೋದಲ್ಲ, ವಾಯ್ಸ್ ರೆಕಾರ್ಡ್
ನಮ್ ವಿಚಾರ
ಕೊಡಿ, ಮಾತಾಡೋಣ.
ಇದೆ ಇಲ್ಲಿ, ವಾಯ್ಸ್ ರೆಕಾರ್ಡ್ ಇಟ್ಕೊಂಡು ಮಾತಾಡ್ತಾ ಇರೋದು.
ಟಿವಿನಲ್ಲಿ ಬಂದಿದ್ದು ಅದೇ ಓದೋದು, ಅದೇ ಹೇಳೋದು,
ಆಯ್ತಾಯ್ತು.
ಆಯ್ತು, one second, one second, one second.
ಟ್ರಾನ್ಸ್ಕ್ರಿಪ್ಟ್ಸ್ ಓದಕ್ಕ ಸದನ ಇರೋದು. paper ನಲ್ಲಿ ಬಂದಿರೋದು ಓದೋದು, ಪೇಪರ್ ನಾವು ಓದಿದೀವಿ.
Okay,
ಏನಿದೆ ಹೇಳಿದ್ರೆ ಅದಕ್ಕೆ ಉತ್ತರನ ಕೊಡ್ಬೋದು.
ಮನೆ ಅಧ್ಯಕ್ಷರೇ, ಇವತ್ತು ಸಂಪೂರ್ಣ ವಿಚಾರ ಅಣ್ಣ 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 5 ನಿಮಿಷ ಅಣ್ಣ. ಅಣ್ಣ
ಕೇಳಿದೀವಲ್ರಿ 2 ತಾಸು ಕೇಳಿದಿರಲ್ರಿ. ಒಂದು ಒಂದು ಒಂದ್ ಯಾವ್ದಾದ್ರು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದಾರ? ಇಡೀ ಸದನ ನಡೀತಾ ಇದಲ್ಲ, ಇಡೀ ಇಡ್ರಿ ದಾಖಲೆಗಳು ಇಡ್ರಿ.
ಅಧ್ಯಕ್ಷರೇ,
40% ನೀವೇನ್ ದಾಖಲೆ ಕೊಡ್ತೀರಿ?
Keep the evidence ಕೊಡಿ, ಫ್ಲೋರ್ ಆಫ್ the
40%ಗೆ ನೀವೇನ್ ದಾಖಲೆ ಕೊಡ್ತೀರಿ?
ಮಾತಾಡಿ.
house ಕೊಡಿ.
ಆಯ್ತು
ಇಂಥ
40%ಗೆ ನೀವೇನ್
ಪ್ರಿಯಾ,
ದಾಖಲೆ
ದಾಖಲೆ ಕೊಡ್ತೀರಿ?
ಸರ್
ಇದೆ, ಇದು ಅಧಿಕೃತವಾಗಿದೆ, ಕೊಡಿ.
FIR ಆಗಿದೆ, FIR
ಬರೇ ಪೇಪರ್ನಲ್ಲಿ
ಸರ್
ಆಯ್ತು ಆಯ್ತು, ಈಗ ಟೈಮ್ ವೇಸ್ಟ್ ಮಾಡಬೇಡಿ ಈಗ.
ಬಂದಿದ್ದು, ಮೀಡಿಯಾದಲ್ಲಿ ಬಂದಿದ್ದು ಅದೇ ತೋರಿಸ್ತಾ ಇದ್ದಾರೆ. ಸಬ್ಮಿಟ್ ಅದು ಹೋಗಿ ಲೋಕಾಯುಕ್ತ
ಆಯ್ತು
ಲೋಕಾಯುಕ್ತದಲ್ಲಿ FIR ಆಗಿದೆ, ಲೋಕಾಯುಕ್ತದಲ್ಲಿ ಅರೆಸ್ಟ್
ಕೊಡಿ, ಡಿಜಿಟಲ್ ಫೊರೆನ್ಸಿಕ್ಸ್ ಆಗ್ಲಿ. ಯಾರು
ಆಯ್ತು, ಈಗ
ಮಾಡಿದ್ದಾರೆ,
ಫೊರೆನ್ಸಿಕ್ ರಿಪೋರ್ಟ್ ತಗೊಂಡ್ವಾ ಅಂತ
ಪ್ರಿಯಾಂಕ್ ಅವ್ರೆ,
ದಾಖಲೆ ಬೇಕು ನಿಮ್ಗೆ.
ತಗೊಂಡ್ ಬರ್ಬಾರ್ದು ಅಂತ ಯಾರು ಹೇಳಿರೋದು?
ನೀವು ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ?
ಸುಮ್ನೆ
ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಪ್ಪ ನೀವು? ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ? ಟೈಮ್ ಎಲ್ಲ ಲೇಟ್ ಆಯ್ತು, ಸಿಟ್ ಅವ್ರಿಗೆ ಮಾತಾಡಿ ಈಗ ಬೇಗ
ಏನ್
50 ಲಕ್ಷ
ಮಾತಾಡಿ ಈಗ.
ಮಾತಾಡ್ತಾರೆ?
70 ಲಕ್ಷ ಕಾರ್ಮಿಕರು ಸಾಯ್ತಾ
40%ಗೆ
ನಿಮ್ಮ ಕೂತ್ಕೊಳ್ಳಿಕ್ಕೆ
ಇದ್ದಾರೆ.
ಇಲ್ಲ ಅಧ್ಯಕ್ಷ, ಇದು ಸರಿ ಇಲ್ಲ.
ಉದ್ಯೋಗ ಖಾತ್ರಿ ಯೋಜನೆ ಇಲ್ಲ ಅಂದ್ರೆ 2,500 ಕೋಟಿ ನೀವೇನ್ ದಾಖಲೆ 15,000 KGF
ಈಗ ಟೈಮ್ ಆಯ್ತು, ಮತ್ತೆ ಮತ್ತೆ ನಿಮ್ಗೆ ಲೇಟ್ ಆಗ್ತದೆ ಇದಕ್ಕೆ.
40%ಗೆ ನೀವೇನ್ ದಾಖಲೆ ಕೊಡ್ತೀರಿ?
ಯೋಗ್ಯತೆ ಇದೆಯಾ ಇವ್ರಿಗೆ ಮಾತಾಡಕ್ಕೆ?
ಮಾತಾಡಿ,
ಎಲ್ಲ ತಗೊಳ್ಳಿ,
40% ನೀವೇನ್ ದಾಖಲೆ ಕೊಡ್ತೀರಿ?
ನೀವು ಮಾತಾಡಿ, ನೀವು ಮಾತಾಡಿ,
ಯಾವ ಚರ್ಚೆ ಮಾಡಿ, ಮನ್ರೇಗಾ ಚರ್ಚೆ ಮಾಡಿ.
ಮಾಡಿಯಪ್ಪ, ಮಾತಾಡಿ.
ಅವಾಗಿಂದ ನೋಡ್ತಾ ಇದೀವಿ, ಹೇಳಿದ್ದೆ ಹೇಳಿದ್ದು ಹೇಳಿದ್ದೆ ಹೇಳಿದ್ದು.
ಅಣ್ಣ ಸ್ವಲ್ಪ ಅಣ್ಣ ದಯವಿಟ್ಟು ಅಣ್ಣ ಪ್ಲೀಸ್
ಅಧ್ಯಕ್ಷರೇ,
ಮಾತಾಡಿ, ಮಾತಾಡಿ, ಮಾತಾಡಿ.
ಗಲ್ಲಿ ಅಣ್ಣ
Will finish. ಅವ್ರು ಮಾತಾಡಿ ಬೇಡಿ, ಚರ್ಚೆ not reply.
Ashok ಅಣ್ಣ, ಅಶೋಕ್ ಅಣ್ಣ ಮಾತಾಡ್ತೀನಿ.
5 minutes ಬೇಗ ಮುಗಿಸಿ.
ಇಲ್ಲ,
ಮೊನ್ನೆ ಅಧ್ಯಕ್ಷರೇ, ಅಶೋಕ್ ಅಣ್ಣವರು ಸಂಪೂರ್ಣವಾಗಿ ವಿಚಾರವನ್ನ ಎಳೆ ಎಳೆಯಾಗಿ ಬಿಟ್ಟು
ಅಲ್ಲ, ಒಂದೇ ತಾಳಪ್ಪ. ಅಧ್ಯಕ್ಷರೇ, ಪ್ರಿಯಾಂಕಾ ಅವರು ಹೇಳಿದ್ದಾರೆ.
ಈಗ ಆ ಕಡೆಗೆ ಮಾತ್ರ ಟೈಮ್ ವೇಸ್ಟ್ ಮಾಡ್ತೀರ ಅಷ್ಟೇ, ಬೇರೆ ಏನು ಕೂಡ ನೀವು ಮಾಡೋದಿಲ್ಲ. ನಿಮಗೆ ಟೈಮ್ ವೇಸ್ಟ್ ಮಾಡಿ ಊಟಕ್ಕೆ ಹೋಗ್ಲಿ ಮನಸ್ಸಿದ್ದ ಬೇಗ ನಾನು ಬಿಟ್ಟು ಬಿಡ್ತೇನೆ, ಮತ್ತೆ ಮತ್ತೆ ನಿಮಗೆ ಲೇಟ್ ಆಗ್ತದೆ. ಪ್ರತಿಯೊಬ್ಬರಿಗೂ ಅರ್ಥ ಮಾಡಿಕೊಳ್ಬೇಕು. ಅವ್ರು ಇವ್ರು ಅಂತ ಹೇಳಿದ್ರೆ ಆಗುದಿಲ್ಲ, ಎಲ್ಲರೂ ಕೂಡ ತಪ್ಪಿಸ್ತಾರೆ. ಕೂತ್ಕೊಳ್ಳಿ ಅಮ್ಮ ಈಗ.
ಅಧ್ಯಕ್ಷ, ಒಂದೇ ನಿಮಿಷ.
ಆಯ್ತು, ಅವರು ತಡೆಯಪ್ಪ
ಈಗ ಪ್ರಿಯಾಂಕಾ ಅವರು ನೇರವಾಗಿ ನನ್ನ ಮೇಲೆ ಆಪಾದನೆ ಮಾಡಿದ್ರು, ಮಾಡಿದ್ದಾರೆ.
ಮಾಡ್ಲಿ, ಇಲ್ಲ ಇಲ್ಲ, ಆಪದ ಮಾಡಲಿಲ್ಲ.
ನಾನೇನು ಹೌದು, ಇಲ್ಲ ಇಲ್ಲ,
ಕೊಡ್ಲಿ, ಲೋಕಾಯುಕ್ತ ಕೊಡ್ಲಿ,
ಆಯ್ತು, ನೀವು
ಹೇಳಿದ್ದೀರಾ
ಇಲ್ಲಿ ಕೊಡ್ಲಿ.
ಹೇಳಿದ್ರಲ್ಲ, ಆಯ್ತು.
ಅಧ್ಯಕ್ಷರೇ.
ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡಿದ್ ನಾನು.
ಅವರೇ ನೋಡಿ.
ಹೇಳ್ತಾ ಇರೋದು ಪತ್ರಿಕೆ ಬಂದು ಇಲ್ಲಿ ಓದ್ಲಿಕ್ಕ ಇರೋದು.
ಓಕೆ ಪ್ರಿಯಾಂಕ್, ನಾ ಮಾತಾಡ್ತು, don't ವರಿ. ಕೂತ್ಕೊಳ್ಳಿ, ಬೇರೆ ಕೂತ್ಕೊ. ನಿಮ್ಗೇನಾಗಿದೆ? ಇಲ್ಲಿ ಕೂತ್ಕೊಳ್ಳಿ
ಇನ್
ಅಧ್ಯಕ್ಷರೇ, ಸದನದಲ್ಲಿ ತೀರ್ಮಾನ
ನೀವು,
ಅಧ್ಯಕ್ಷರೇ,
ಮಾಡಕ್ಕಾಯ್ತು, ಲೋಕಾಯುಕ್ತ ಕೊಡಿ ಅಂತಂದ್ರೆ
ಕೂತ್ಕೊಳ್ಳಿ ಮೇಲೆ.
ಅವರು ಯಾವುದೇ ದಾಖಲೆ ಕೊಡದೆ ಪತ್ರಿಕೆ ನೋಡಿ ಮಾತಾಡಿದ್ದಾರೆ ಅಂತಾರೆ. ನಾನು ಲೋಕಾಯುಕ್ತ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ, ಅದು ದಾಖಲೆನೆ. ಆಮೇಲೆ ಲೋಕಾಯುಕ್ತಲ್ಲಿ ಸ್ವಇಚ್ಛೆ ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನು ಕೂಡ ರಿಜಿಸ್ಟರ್ಡ್ ದಾಖಲೆನೆ.
ಆಯ್ತು,
ಆಮೇಲೆ ಪೆನ್ ಡ್ರೈವ್ ಕೊಟ್ಟಿದ್ದೀನಿ, ಇದನ್ನು ದಾಖಲೆನೆ, ಇದನ್ನು ದಾಖಲೆನೆ.
ಮತ್ತೆ ನೀವು ಯಾಕೆ ಮಧ್ಯದಲ್ಲಿ ಮಾತಾಡ್ತೀರಿ? ಆಯ್ತು, ಮಾತಾ ಹೇಳಿದ್ರಲ್ಲ,
ಇಷ್ಟೆಲ್ಲ ದಾಖಲೆ ಕೊಟ್ಟು ನೀವು ಕೆಂಪಣ್ಣಂದು ಕೊಟ್ರಲ್ಲ 40%, ಅದೇನು ದಾಖಲೆ ಇತ್ತು?
ಆಯ್ತಪ್ಪ. ಎಸ್ ಟಿ ಮಂಜು ಮಾತಾಡಿ,
ಏನ್ ದಾಖಲೆ ಇತ್ತು ಅದು?
ಸರ್
ಕೊಟ್ರಿ, ಎಲ್ಲಿ ಕೊಟ್ರಿ?
ನಾವು PSI ಅಲ್ಲಿ ಅರೆಸ್ಟ್ ಆಗಿಲ್ವಾ?
ಎಲ್ಲಿ ಕೊಟ್ರಿ?
ಇಲ್ಲ, PSI ಅಲ್ಲಿ ಅರೆಸ್ಟ್ ಆದ್ರೆ ಇಲ್ಲ?
ಏನಿತ್ತು 40%?
ಎಸ್ ಟಿ ಮಂಜು ಅವ್ರು ಮಾತಾಡಿ.
ಇಲ್ಲ
ಮಾತಾಡಕ್ಕಾಯ್ತದೆ?
ಅಧ್ಯಕ್ಷರೇ,
ಏನು ಮಾಡಿಲ್ಲ.
ಮಾತಾಡ್ಲಪ್ಪ, don't talk.
PSI
ಅದು ಎಂತ ಚರ್ಚೆ ಮಾಡಿ ಟೈಮ್ ವೇಸ್ಟ್ ಮಾಡ್ತೀರಿ.
ನಮ್ ಸರ್ಕಾರ ಬರ್ಬೇಕಾಗಿತ್ತ ಎಕ್ಸಾಮ್ ನಡ್ಸಕ್ಕೆ?
ಆಯ್ತು,
ನಮ್ ಸರ್ಕಾರ ಬರ್ಬೇಕಾಗಿತ್ತನ್ರಿ ಎಕ್ಸಾಮ್ ನಡ್ಸಕ್ಕೆ?
ಮಾತಾಡಿ
ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಅಶ್ವಥ್ ನಾರಾಯಣ ಅವರೇ, ಯಾರ್ಯಾರು ಎಷ್ಟು ಯಾವ ರ್ಯಾಂಕ್ ಬಂತು, 8th rank ಯಾರಿಗ್ ಬಂದಿತ್ತು, ಇವಾಗ ಏನಾಯ್ತು ಹೇಳಿ.
ಮಾತಾಡಕ್ಕೆ ಹೆಂಗಾಯ್ತದಣ್ಣ? ಕೊಡ್ತಾವ್ರ ಕೊಡ್ತಾವ್ರ ಇವ್ರು.
ಮಾಡಿ ಜೈಲ್ಗೆ ಹಾಕೇನು, ಜೈಲ್ಗೆ ಹಾಕ್ತೇನೆ.
PSI ಹಗರಣದಲ್ಲಿ 8ನೇ ರ್ಯಾಂಕ್ ಯಾರಿಗ್ ಬಂದಿತ್ತು, ಅವಾಗ ಸೆಕೆಂಡ್ ರ್ಯಾಂಕ್ ಯಾರಿಗ್ ಬಂದಿತ್ತು, ಯಾರು ಫೋನ್ ಮಾಡಿದ್ದು, ಯಾವ ಅಧಿಕಾರಿಗಳು
ಮಾತಾಡಿಯಪ್ಪ.
ಈ
ಯಾಕೆ ನೀವು ಚರ್ಚೆ ಮಾಡಿ ಟೈಮ್ ವೇಸ್ಟ್ ಮಾಡ್ತೀರಿ ಈಗ?
ನೀವೇ ಸರ್, ನೀವೇ ಹೇಳಿದ್ರಿ ನಮ್ಮ ಸರ್ಕಾರ ಒಂದು IPS ಆಫೀಸರ್ಗೆ ಹಾಕಿದಾರೆ ಅಂತ ನೀವೇ
ನರೇಗಾ ರಾಮ್ಜಿ ಮಂಡನೆ ಮುಖ್ಯಮಂತ್ರಿ ಕುರ್ಚಿ ಉಳಿಸ್ಲಿಕ್ಕ?
ಅಲ್ಲ ಪ್ರಿಯಾಂಕ್ ಅವರೇ, ನಿಮ್ಗೆ
ಹೇಳಿಲ್ವಾ? You can't
ಮುಖ್ಯಮಂತ್ರಿಗಳ
NRG ಚರ್ಚೆ ಮಾಡ್ಬೇಕಾ ಬೇಡವಾ?
ಹೇಳಿ.
NRG ಚರ್ಚೆ ಮಾಡ್ಬೇಕಾ ಬೇಡವಾ?
ಇಲ್ಲ, ಅವ್ರು ಹೇಳಿದ್ರಲ್ಲ, ನೀವು ಏನ್ ದಾಖಲೆ
ಅವ್ರು ತುಂಬಾ ಹೇಳ್ತಾರೆ, ಅವರು ನಾವ್ ಹೇಳ್ದ ಕೇಳಿ ಇರ್ಲಿಕ್ಕಲ್ಲ.
ನಾವು ಕೊಟ್ಟಿರೋದೆಲ್ಲಾನು ತನಿಖೆ ಆಗಿದೆ,
ಮುಖ್ಯಮಂತ್ರಿಗಳ ಕುರ್ಚಿ ಉಳಿಸ್ಕೊಳ್ಳಿಕ್ಕ ಈ ನರೇಗಾ ರಾಮ್ಜಿ
ನಿಮ್ಗೆ NRG ಚರ್ಚೆ ಬೇಕಾ ಬೇಡವಾ?
ಮಾತಾಡ್ಲಿ ಇವರು.
ಚರ್ಚೆ.
NRG ಚರ್ಚೆ ಬೇಕಾ ಬೇಡವಾ?
ದಾಖಲೆ ತೋರ್ಸು.
NRG ಚರ್ಚೆ ಬೇಕಂತ ಹೇಳಿದ್ರೆ ಇದರಲ್ಲಿ ನೀವು
ಸರ್
ಇಲ್ಲ ಅಧ್ಯಕ್ಷರೇ, ಹೋದ್ ಬಾರಿ ತಾವು ಇದ್ರಿ, ನಾವು ಏನ್ ನಾವು ಪೇಪರ್ ನಲ್ಲಿ
ಚರ್ಚೆ ಮಾಡ್ಲಿಕ್ಕೆ ಕೊಡ್ಬೇಡಿ. ಅವ್ರು ಏನ್ ಕೂಡ ಮಾತಾಡ್ತಾರೆ, ನೀವ್ ಯಾಕೆ ಅದಕ್ಕೆ ಉತ್ತರ ಕೊಡ್ಬೇಕು?
ಸಭಾಧ್ಯಕ್ಷರೇ,
ಓದಿದ್ಕೆ ಎರಡ್ ಸರಿ CID notice ಕೊಟ್ರು ನನಗೆ,
ಅದನ್ನ ನಾನು ಕೇಳಿದ್ ನೋಡಿ, ಇನ್ನು ಒಂದೂವರೆ ದಿವಸ ಮಾತ್ರ ಇರೋದು
ಸಭಾಧ್ಯಕ್ಷರೇ,
CIDಗೆ ತನಿಖೆ ಕರೆಸಿದ್ರು ನನಗೆ, ಮರ್ತೋಗ್ಬಿಟ್ರಾ?
ಮಿನಿಸ್ಟರ್ ನೋಡಿ, ಇನ್ನು ಒಂದೂವರೆ ದಿವಸ ಮಾತ್ರ ಇದೆ.
ಸಭಾಧ್ಯಕ್ಷರೇ,
ನಿಮ್ಗೆ NRG ಚರ್ಚೆ ಮಾಡ್ಬೇಕಾ ಬೇಡವಾ?
ಮಾನ್ಯ ಸಭಾಧ್ಯಕ್ಷರೇ, ಸರ್ ಕೇಳಿ, ನೋಡಿ, ಇದಕ್ಕೆ ದಾಖಲೆ ಇದೆ, ನಂಗೆ ಮಾತಾಡಕ್ ಕೊಡಿ,
ಮಾಡ್ಬೇಕಿದ್ರೆ ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಮುಂದೆ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಮಾತಾಡಿ. ಒಂದ್ ಸೆಕೆಂಡ್, 5 ನಿಮಿಷ ಮುಗಿಸಿ.
ಮನೆ ಅಧ್ಯಕ್ಷರೇ, ಅಣ್ಣ
ಮಾತಾಡಕ್ ನಂಗೆ ದಾಖಲೆ ಕೊಡ್ತೀನಿ ಕೊಡಿ. ಸಭಾಧ್ಯಕ್ಷರೇ,
ಅಧ್ಯಕ್ಷರ ಸಂಪೂರ್ಣ ವಿಚಾರವನ್ನ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅಣ್ಣವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
ಸಭಾಧ್ಯಕ್ಷರೇ, ಇಲ್ಲ ನೋಡಿ,
ಸರ್ ಮುನಿರತ್ನ
ಅಶೋಕ್ ಅವರೇ, ಇವತ್ತು ಹೇಳಿಬಿಡಿಯಪ್ಪ
ನನಗೆ ಮಾತಾಡಕ್ ಅವಕಾಶ ಕೊಡಿ,
ನೆಕ್ಸ್ಟ್ ಮಾತಾಡೋರು ಬಿಡಿ ಸರ್.
ಅಂತ.
ನೀವು ಮಾತಾಡಕ್ ಅವಕಾಶ ಕೊಡಿ, ದಾಖಲೆ ಕೊಡ್ತೀನಿ ಕೊಡಿ, ದಾಖಲೆ ಕೊಡ್ತೀನಿ ಕೊಡಿ, ದಾಖಲೆ ಕೊಟ್ಟಿಲ್ಲ ಅಂದ್ರೆ ಕೇಳಿ ಸಭಾಧ್ಯಕ್ಷರೇ,
ಇಲ್ಲ ಇಲ್ಲ, ನಾಳೆ ಟುಮಾರೋ ಆಯ್ತು. ಅವರ ಕೆಸಲ್ಲಿ ಕೊಡಿ, ಆಫೀಸಲ್ಲಿ ಕೊಡಿ, ಕೂತ್ಕೊಳ್ಳಿ, ಮಾತಾಡಿ.
ಏ ಮುನಿರತ್ನಣ್ಣ ಒಂಚೂರು ಕಂಪ್ಲೀಟ್ ಮಾಡ್ತಿದ್ದಾರೆ ಅಣ್ಣ.
ಒಂದ್ ನಿಮಿಷ. ನಿಮಗೆ CM 7 ನಾನು ದಾಖಲೆ ಕೊಟ್ಟಿಲ್ಲ ಅಂದ್ರೆ ಈ ಸದನದಲ್ಲೇ ನಾನು ಪ್ರವೇಶ ಮಾಡಲ್ಲ.
ರೇ
ಆಯ್ತು ಆಯ್ತು, ಮತ್ತೆ ಈಗ ಕೂತ್ಕೊಳ್ಳಿ.
ನಾನು ಕೊಡ್ತೀನಿ, ಈ ಸದನದಲ್ಲಿ ನಾನು ಪ್ರವೇಶ ಮಾಡಲ್ಲ.
ಈಗ ಆಯ್ತು, ಕೂತ್ಕೊಳ್ಳಿ.
ನಾನು ದಾಖಲೆ ಕೊಡ್ತೇನೆ,
ಇನ್ನು ಉತ್ತರ ಕೊಡ್ಲಿಕ್ಕಿದೆ, ಕ್ಲಾರಿಫಿಕೇಶನ್ ಈಗಾಗಲೇ ಚರ್ಚೆ.
ನಾನು ದಾಖಲೆ ಕೊಡ್ತೇನೆ,
ರೇ
ನನಗ್ ಕೊಡಿ ಮಾತಾಡಕ್ಕೆ.
JDS ನವ್ರದ್ದು ಇಷ್ಟೇ ಹಣೆ ಬರ.
ಸರಿ, ನಾನಿವತ್ತು ಸಭಾಧ್ಯಕ್ಷರೇ, ನಾನು ಸರಿಯಾದ ದಾಖಲೆ ಕೊಟ್ಟಿಲ್ಲ ಅಂದ್ರೆ
ಪ್ರತಿಪಕ್ಷ ನಾಯಕರೇ ಹೇಳ್ಬಿಡಿ ಅವರಿಗೆ, let keep quiet.
JDS ಇದೆ ಅವಕಾಶ
S T Manju,
ಸಭಾಧ್ಯಕ್ಷ ಕೇಳಿ
ಹೀಗೆ
S T
ನೋಡಿ, ಈಗ ತಯಾರಾಗಿ ಬರ್ಬೇಕು.
ಕೇಳಿ ಸಭಾಧ್ಯಕ್ಷರೇ,
ನೋಡಿ, ಇವರು
Priyank ಅವರೇ,
ನಮ್ಮ ಪಾಪ ಅವರು
ನಾನು
ಪ್ರಿಯಾಂಕ್ ಅವರೇ,
ಏಜೆನ್ಸಿಗೆ ಕೊಟ್ಟಿದ್ದು, ನಿಮ್ಗೆ ಕೊಟ್ಟಿಲ್ಲ ನಾವು. ನಿಮ್ಮ ಮೇಲೆ ನಂಬಿಕೆ ಇರ್ಲಿಲ್ಲ ನಮ್ಗೆ, ಅದಕ್ಕೆ ನಿಮ್ಗೆ ಕೊಟ್ಟಿರ್ಲಿಲ್ಲ.
ನೋಡಿ, ನಿಮಗ್ ಕರೆದಿ CID ಯಾಕೆ ದಾಖಲೆ ಕೊಡಿ ಅಂತ ಕೇಳಿದ್ರು, ನೀವು ಹೋಗ್ಲೇ ಇಲ್ಲ.
ಪ್ರಿಯಾಂಕ್ ಅವರೇ, ಅಶ್ವಥ್ ಅವರು ಬೇಕು ಬೇಕಂದ್ರೆ ಡಿಸ್ಟರ್ಬ್ ಮಾಡ್ತಾರೆ, ನೀವ್ ಯಾಕೆ ಅವ್ರಿಗೆ ಬಲಿ
ನೀವು ದಾಖಲೆನೇ
ಕೊಟ್ಟಿದ್ವಿ ಅಂತ
ಆಗ್ತೀರಿ?
ಕೊಡ್ಲಿಲ್ವಲ್ಲ, ನೀವು ಕೊಡ್ಲೇ ಇಲ್ವಲ್ಲ.
ಗೊತ್ತಿದ್ಯಾ? ಇದೇ ಸದನದಲ್ಲಿ ಅಶೋಕ್ ಅಣ್ಣ ಅವ್ರು ಹೆಂಗ್ ಓದ್ತಾ ಇದ್ರು, ಓದಿದ್ಕೆ ನಿಮ್ಗೆ ನಿಮ್ಮ ಅವಾಗಿನ ಇಲಾಖೆನಲ್ಲಿ ಸಾಮಾನ್ಯ ಪ್ರಜ್ಞೆ ಕೂಡ ಇರ್ಲಿಲ್ಲ, ಕಾಮನ್ ಸೆನ್ಸ್ ಇರ್ಲಿಲ್ಲ. ಅದಕ್ಕೆ ನೀವು ಕರೆದಿದ್ದು ನಿಮ್ಗೆ ನೆನ್ಪಿದ್ಯಾ ನಿಮ್ಗೆ?
ಏನ್
ಅಧ್ಯಕ್ಷರೇ, ಇದೇ ಸದನದಲ್ಲಿ ಪೇಪರ್ ಅಲ್ಲಿ ಓದಿದ್ಕೆ ಈ ಮಾಹಿತಿ ಎಲ್ಲಿಂದ
ಏನ್ ಮಾತಾಡ್ತೀರಿ ನೀವು?
ಅಲ್ಲ, ಅವರು 40% 40% ಅಂತೇಳಿ
ಬರ್ತಿದೆ ಅಂತ ಅಷ್ಟು ಚೆನ್ನಾಗಿತ್ತು ನಿಮ್ ಇಂಟೆಲಿಜೆನ್ಸ್ ಅವಾಗ. ಪೇಪರ್ ಇಲ್ಲಿ ಹೇಳಿದ್ ಕೇಳೋದಕ್ಕೆ
ಮಾಹಿತಿ ಕೊಡ್ರಿ, ಮಾಹಿತಿ ಕೊಡ್ರಿ ಅಂದ್ರೆ ಓಡೋದ್ರಿ.
ಪತ್ರಿಕಾಗೋಷ್ಠಿ ಮಾಡಿ
ಸಿಕ್ಕಿದೆ ಅಂತ ಕರ್ಸಿದ್ವಿ.
ಮಾಹಿತಿ ಕೊಡಿ ಅಂದ್ರೆ ಓಡೋದ್ರಿ ನೀವು.
ಕಾಮನ್ ಸೆನ್ಸ್ ಇಲ್ಲ ಅಂತ ಇಂಟೆಲಿಜೆನ್ಸ್ ಇತ್ತು
ನೀವ್ ಮಾತಾಡ್ತೀರಿ.
ದಾಖಲೆ ಕೊಡಿ ಅಂತ ಹೇಳಿದ್ರೆ ಮಾಧ್ಯಮದಲ್ಲಿ
ನೀವು. ಬನ್ನಿ ಮಾತಾಡ್ತಾ ಇದ್ದಾರೆ.
ಏನ್ ಮಾತಾಡ್ತೀಯಣ್ಣ?
ಕೊಡ್ರಿ, ಕೊಡಿ, ಲೋಕಾಯುಕ್ತ ಕೊಡಿ, ಯಾರು ಬೇಡ ಅಂದಿದ್ದಾರೆ?
ಸುಮ್ಮನೆ ನಮಗ್ ನಾನೇ ಮಾತಾಡ್ಕೋಬೇಕಷ್ಟೇ. ಮಾತಾಡೋದು ವಿಚಾರ ಗೊತ್ತಾಗಬೇಕಲ್ವಾ?
ಯಾಕೆ ಟೈಮ್ ನೀವು ಯಾಕೆ ಟೈಮ್ ಚೇಂಜ್ ಮಾಡ್ತೀರಿ ಅವರೇ?
ಸದನ ಕೊಡ್ಬೋದಾ? ಕೊಡಿ, ಸಬ್ಮಿಟ್ ಮಾಡಿ, ಸಬ್ಮಿಟ್ ಮಾಡಿ, ಪ್ರೊಸೀಜರ್ ಪ್ರಕಾರ ಮಾಡಿ.
ಪ್ರಿಯಾಂಕ್ ಅವರೇ, ಅವ್ರಿಗೆ ಯಾಕೆ ಅದು ಇಂಟ್ರೆಸ್ಟ್ ಕಡಿಮೆ ಇರ್ಬೋದು, ನೀವ್ ಯಾಕೆ ಈ ರೀತಿ ಮಾಡ್ತೀರಿ? ಮಂಜು ಅವ್ರು ಮಾತಾಡಿ.
ಮಂಜು, ನಿನ್ಗೆ ಅವಕಾಶ ಕೊಡಲ್ಲ ಬಿಡೋ ಇವ್ರು ಮಾತಾಡಕ್ಕೆ.
ಆಯ್ತು, let him talk. ನೀವೇ ಮಾತಾಡಾಗ್ತದ?
ಅಶೋಕಣ್ಣ,
ಆಗಲ್ಲ, ಲೋಕಾಯುಕ್ತಕ್ಕೆ ಹೋಗ್ಬೇಕು ಸರ್ಕಾರ.
ಅಧ್ಯಕ್ಷರೇ, ಈ ಅಬ್ಕಾರಿ ಚರ್ಚೆನೇ ಇಷ್ಟು ಜಗಳನೇ ಆಗೋದು, ಬಿಟ್ಬಿಡಿ ಇದನ್ನ, ಬೇರೆ ಸಬ್ಜೆಕ್ಟ್ ತಗೊಳ್ಳಿ.
ಇಷ್ಟೊತ್ತಿಗೆ ಮಾತೇ ಮುಗ್ದೋಗ್ತಾ ಇತ್ತು. ಸುಮ್ನೆ ಟೈಮ್ ದಂಡ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಅವಕಾಶ.
ಅಣ್ಣ, ವಿಚಾರವನ್ನ ಸಂಪೂರ್ಣ ಹೇಳಿದ್ರೆ
ಈ ಅಬ್ಕಾರಿ
ಫಿನಿಶಿಂಗ್
ಅಧ್ಯಕ್ಷರೇ, ನಾನೇನ್ ಜಾಸ್ತಿ
ಸಬ್ಜೆಕ್ಟ್.
5 ಮಿನಿಟ್ಸ್ ಅಲ್ಲಿ ಫಿನಿಶ್ ಮಾಡಿ.
ಮಾತಾಡಲ್ಲ. 5ರಿಂದ 10 ನಿಮಿಷ ಕಂಪ್ಲೀಟ್ ಮಾಡ್ತೀನಿ ಗುರು, ಅಷ್ಟು ತಗೊಳ್ಳಲ್ಲ.
ಬೇಗ ಫಿನಿಶ್ ಮಾಡಿ. ಓಕೆ.
ಮನೆ ಅಧ್ಯಕ್ಷರೇ, ಅವರು ವಿರೋಧ ಪಕ್ಷದ ಅಶೋಕ್ ಅಣ್ಣವ್ರು ಮಾತಾಡಿರೋ ವಿಚಾರಗಳು ಅಷ್ಟು ಸತ್ಯ. ಇವತ್ತು ಏನು ಅದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ರು ವಿಡಿಯೋದಲ್ಲಿ ಮತ್ತೆ ಸಾಮಾಜಿಕ ಜಾಲತಾಣ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ವಿಚಾರ ಆಡೋದ್ಮೇಲೆ ಮುಖ್ಯಮಂತ್ರಿಗಳು ಹೇಳಿದ್ರು, ಸಂಬಂಧಪಟ್ಟವರಿಂದ ಬಾಧಿತರಿಂದ ಯಾವ್ದಾರ ದೂರು ಬಂದಲ್ಲಿ ಅವ್ರ ವಿರುದ್ಧ ಕ್ರಮ ತಗೋತೀವಿ ಅಂತ ಅಂದ್ಬಿಟ್ಟು. ದೂರು ಬಂತು, ಕ್ರಮ ಆಗ್ಲಿಲ್ಲ. ಒಬ್ಬ ಜವಾಬ್ದಾರಿತ ಶಾಸಕನಾಗಿ ಪುನಃ ಮುಖ್ಯಮಂತ್ರಿಗಳಿಗೆ ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾನೇ ಪತ್ರ ಬರೆದಿದ್ದು, ಸಂಬಂಧಪಟ್ಟ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಎಲ್ಲ ಸಮೇತ ಬರೆದು ಎಲ್ಲ ವಿಚಾರ ಹೇಳಿದಾರೆ ಅಶೋಕ್ ಅಣ್ಣವರು.
ನಾವು ನಿನ್ನೆಯಿಂದನೂ ಹೇಳ್ತಾ ಇದ್ದೀರಿ ಸಿದ್ದರಾಮಯ್ಯನವ್ರ ಬಗ್ಗೆ, ನಿನ್ನೆಯಿಂದನೂ ಕಾಮೆಂಟ್.
ನಾಗರಾಜಪ್ಪ ಅಣ್ಣವರು ಯಾವುದೇ ಫೈಲ್ ಬಂದ್ರು, ಅಬ್ಕಾರಿ ಕಮಿಷನರ್ ಆಫೀಸ್ಗೆ ಯಾವುದೇ ಫೈಲ್ ಬಂದ್ರು ಸೂಪರಿಂಟೆಂಡೆಂಟ್ ಇಂದ ಸಿಗ್ನೇಚರ್ ಆಗಿ ಅವ್ರ ಲಾಗಿನಿಂದ ಲೀಗಲ್ DC ಹತ್ರಕ್ಕೆ ಹೋಗುತ್ತೆ.
ಸಿದ್ದರಾಮಯ್ಯನವರು ಮೌನ ಮೂರ್ತಿ ಸಿದ್ದರಾಮಯ್ಯ ಆಗೋಗ್ಬಿಟ್ಟಿದ್ದಾರೆ.
ಲೀಗಲ್ DC ಇಂದ ಹೋಗೋದು ಜಂಟಿ ಆಯುಕ್ತರ ಹತ್ರ ಹೋಗುತ್ತೆ. ಜಂಟಿ ಆಯುಕ್ತರು ಯಾರು ಲೈಸೆನ್ಸ್, ಹೊಸ ಲೈಸೆನ್ಸ್ ಆಗ್ಲಿ, ರಿನ್ಯೂವಲ್ ಆಗ್ಲಿ, ಶಿಫ್ಟಿಂಗ್ ಆಗ್ಲಿ, ಅವರು ಮೈನ್ ಡೀಲರು, ಅವರಿಂದ ಕ್ಲಿಯರ್.